25 ಅಡಿ ಕರ್ನಾಟಕದ ಪಿಪಿ ಸುಲ್ತಾನ್ ಅಂತಂದು ಅಭಿಮಾನಿಗಳು ಬಿರುದು ಕೊಟ್ರು.
ಶಿರಾಳಕೊಪ್ಪದ A1 Don ಅಂತ.
A1 Don ಅಂತ ಬ್ರೋ. ಸೊ ಮುರ್ರಾ ತಳಿಯ ಕೋಣ.
ಇದು ರಾಣೆಬೆನ್ನೂರು ರಾಜ.
ಮರ ಕೊಡಂಗಿಲ್ಲ ಅಣ್ಣ, ನೀವು ಕೋಟಿ ಕೊಡ್ತಾನೆ ಅಂದ್ರೆ ಮರ ಕೊಡಲ್ಲ.
ಹೋರಿ ಹಬ್ಬದ ಹುಚ್ಚು ನಮ್ಮ ಪ್ರಾಣಕ್ಕಿಂತ ಹೆಚ್ಚು.
ಹಾಯ್, ಹಲೋ, ನಮಸ್ಕಾರ ಫ್ರೆಂಡ್ಸ್. ನಾವಿವತ್ತು ಬಂದಿದ್ದು ಕೃಷಿ ಮೇಳಕ್ಕೆ. ಅಂದ್ರೆ ಇಲ್ಲಿ ವಿಶೇಷವಾಗಿ ನಮ್ಮ ಹಾವೇರಿ ಕಡೆಯಿಂದ ಅಂದ್ರೆ ಹೋರಿ ಹಬ್ಬದಾಗ ಹೆಸರು ಮಾಡಿದಂಥ ಹೋರಿಗಳು ಇಲ್ಲಿ ಪ್ರದರ್ಶನಕ್ಕಂತ ಬಂದವು. ಆ ಹೋರಿಗಳ ಎಲ್ಲವನ್ನು ನಿಮ್ಗೆ ತೋರಿಸುವಂಥ ಸಣ್ಣ ಪ್ರಯತ್ನ ಮಾಡ್ತೀವಿ. ದಯವಿಟ್ಟು ಕೊನೆವರೆಗೂ ತಪ್ಪದೆ ವಿಡಿಯೋ ನೋಡ್ರಿ. ಇಲ್ಲಿ ನೋಡ್ಬೋದು ನೀವು, ಜನ ಅತಿ ಹೆಚ್ಚು ಜನ ಇಲ್ಲಿ ಸೇರಿರೋದು. ಇವತ್ತು ಸಂಡೇ ಆಗಿರೋದ್ರಿಂದ ಆಲ್ಮೋಸ್ಟ್ ಎಲ್ಲರೂ ಫ್ರೀ ಇರ್ತಾರ. ಸೊ ಈ ಕಡೆ ಬರನ್ರಿ, ಅಡ್ಡಾಡ್ಕೊಂಡು ಹೋಗೋಣ್ರಿ, ಕೃಷಿ ಬಗ್ಗೆ ಏನಾದ್ರು ತಿಳ್ಕೊಳೋ ಅನ್ನೋ ಉದ್ದೇಶದಿಂದ ಭಾಳ ಜನ ಬಂದಿರ್ತಾರೆ. ಇಲ್ಲಿ ನೋಡ್ಬೋದು ನೀವು ಜನಸಂಖ್ಯೆನ.
ನಾವು ಅನ್ಕೊಂಡಿದ್ವಿ ಕೃಷಿ ಮೇಳ ಅಂದ್ರೆ ಏನೋ ಅಂತ ಅನ್ಕೊಂಡಿದ್ವಿ. ಬಟ್ ಈ ಕೃಷಿ ಮೇಳ ಧಾರವಾಡದಲ್ಲಿ 4 ದಿನ ನಡೆಯುತ್ತೆ, 21, 22, 23, 24 ಈ ಸೆಪ್ಟೆಂಬರ್ ತಿಂಗಳಲ್ಲಿ. ಸೊ ನಾವು ಅಷ್ಟು ಅನ್ಕೊಂಡಿರಲಿಲ್ಲ ಎಷ್ಟು ಜನ ಸೇರ್ತಾರಪ್ಪ ಅಂತ. ಬಟ್ ಇಲ್ಲಿ ನೋಡಿದ್ರೆ ಜನ ಸಾಗರನ ಆಯ್ತು.
Seconds later.
Haveri ಹೆಮ್ಮೆ ಅಂದ್ರೆ ಹಾವೇರಿಯಾಗ ಏನು ಹೋರಿ ಹಬ್ಬ ಫೇಮಸ್ ಐತಿ. ಹೋರಿ ಹಬ್ಬದಾಗ ಹೆಸರು ಮಾಡಿದಂತ ಹೋರಿ ಹಾವೇರಿ ಜನ್ನಾಯಕ ಅಂತ ಇಲ್ಲಿ ಓನರ್ ಅವ್ರು ಕುತ್ಕೊಂಡಾರ, ನೋಡ್ಬೋದು. ಇದು ಸಾಮಾನ್ಯ ಹೋರಿ ಅಲ್ಲ, ಇದು ಪಿಪಿ ಹೋರಿ. ಪಿಪಿ ಹೋರಿ ಅಂದ್ರೆ ನಿಮ್ಗೆ ಗೊತ್ತಿರ್ತೈತಿ, 10ರಿಂದ 12 ಫೂಟ್ ಪಿಪಿಯನ್ನು ಎಬ್ಬಿಸಿ ನಮ್ಮ ಹಾವೇರಿ ಕಡೆ ಹಬ್ಬ ಮಾಡ್ತಾರೆ. ಅಣ್ಣ, ಈ ಹೋರಿ ಹೆಸರು?
ಹಾವೇರಿ ಜನನಾಯಕ ಅಣ್ಣ.
ಹೌದಾ? ಇದು ಹೋರಿ ವಿಶೇಷತೆ ಏನಂತ ಹೇಳ್ತೀರಾ?
ಈ ಹೋರಿ ವಿಶೇಷತೆ ಅಣ್ಣ ಅಂದ್ರೆ ಟಾಪ್ ರನ್ನಿಂಗ್ ಐತಿ, ಹೈಯೆಸ್ಟ್ ಪಿಪಿ, ಹೋರಿ ಹಬ್ಬದ ಹಿಸ್ಟ್ರಿ ಒಳಗೆ ಹೈಯೆಸ್ಟ್ ಪಿಪಿ 25 ಅಡಿ. ಕರ್ನಾಟಕದ ಪಿಪಿ ಸುಲ್ತಾನ್ ಅಂತಂದು ಅಭಿಮಾನಿಗಳು ಬಿರುದು ಕೊಟ್ರ.
ಇದು ಪ್ರಾಪರ್ ಹಾವೇರಿದ ಹೋರಿ?
ಪ್ರಾಪರ್ ಹಾವೇರಿನ ಅಣ್ಣ.
ಹಾವೇರಿ ಮನೇಲಿ ಹುಟ್ಟಿದ ಹೋರಿ ಅಣ್ಣ, ಅದು ತಂದ ಹಬ್ಬ
ತಂದಿದ್ದಣ್ಣ, ಹಂಸಬಾವಿ ಪೇಟೆ ತಂದಿದ್ದು ಹೋರಿ ಅದು.
ಎಷ್ಟು ವರ್ಷ ಆತಣ್ಣ ನೀವು ಇದನ್ನ ತಗೊಂಡು ಹಬ್ಬ ಮಾಡೋದು?
ಈಗ ನಾವು ತೊಗೊಂಬಂದು ಒಂದು 13 ವರ್ಷ ಆತಣ್ಣ. ನಮ್ಮ ಮನೆಗೆ ಬಂದ 13 ವರ್ಷ ಆತು. ಹೋರಿ ಚಾಲ್ತಿ 22ನೇ ವರ್ಷ.
ಅಣ್ಣ, ನೀವು ಹೋರಿ ಹಬ್ಬ ಅಂದ್ರೆ ಏನಂತ ನೀವು ಸ್ವಲ್ಪ ಗೊತ್ತಿರದೇ ಇರೋರಿಗೆ ಸ್ವಲ್ಪ ಏನಾದ್ರೂ ಹೇಳ್ಬೇಕಂದ್ರೆ ಹೋರಿ ಹಬ್ಬ ಅಂದ್ರೆ ಏನು?
ಹೋರಿ ಹಬ್ಬ ಅಂದ್ರಣ್ಣ ಅದು ಈಗ ನಮ್ಮ ರೈತರಿಗೆ ಹಾವೇರಿ ಕಡೆ ಫೇಮಸ್. ಉತ್ತರ ಕರ್ನಾಟಕ ರೈತರಿಗೆ ಮಾತ್ರ ಅದೊಂಥರ ಬೇರೆ ಯಾವ ಹಬ್ಬ ಗ್ರ್ಯಾಂಡ್ ಆಗಿ ಮಾಡ್ತಾರೆ ಇಲ್ಲಿ ಗೊತ್ತಿಲ್ಲ ಅಣ್ಣ. ಅದೊಂಥರ ಜನಮೆಚ್ಚದ ಪ್ರೀತಿ ಕ್ರೀಡಾಕೂಟ ಆಗ್ಬಿಟ್ಟತಿ. ಅದಂದ್ರೆ ಮನಿ ಮಠ ಯಾವ ಬಿಟ್ಟಾದ್ರೂ ಕೆಲ್ಸಕ್ಕೆ ಬಿಟ್ಟಾದ್ರೂ ಬರ್ತಾರ.
ಸರಿ ಸರಿ
ಅದು ಹೋರಿ ಹಬ್ಬ ಅಂದ್ರೆ ಅಷ್ಟು ಕ್ರೇಜ್ ಐತೆ ಅಣ್ಣ ಹಾವೇರಿ ಒಳಗೆ.
ಈ ಹೋರಿ ಬಹುಮಾನಗಳನ್ನ ಎಷ್ಟು ಹೊಡೆದೈತೆ ಅಂತ ಹೇಳಿ?
ಒಂದ್ 8 ಬೈಕ್ ಹೊಡೆದೈತಣ್ಣ, ಒಂದ್ 20 ತೊಲಿ ಬಂಗಾರ, ಒಂದ್ 40-50 ಫ್ರಿಜ್ ಆಗ್ಯದವು, ಒಂದ್ 25-30 ಟಿವಿ, ಒಂದ್ 15-20 ಫ್ಯಾನ್ ಆಗ್ಯಾವ.
ಅಣ್ಣ, ಹೋರಿ ಏನಾದ್ರು ಮಾರಾಟಕ್ಕಂತ ಏನಾದ್ರೂ ಕೊಡ್ಬೋದಾ ನೀವು?
ಮಾರಾಕ್ ಕೊಡಂಗಿಲ್ಲ ಅಣ್ಣ. ನೀವು ಕೋಟಿ ಕೊಡ್ತಾನೆ ಅಂದ್ರೆ ಮಾರಾಕ್ ಕೊಡಲ್ಲ.
ಸರಿ
35 ಲಕ್ಷ ಮಟ ಹೋರಿ ಕೇಳ್ಯಾರ ತಮಿಳ್ನಾಡಿನವ್ರು, ಇನ್ನಾದ್ರೂ ಒಂದ್ ದಿವ್ಸನೂ ಕೊಟ್ಟಿಲ್ಲ ಹೋರಿನ ಮಾರಾಕ, ಕೊಡಂಗೂ ಇಲ್ಲ ಅಣ್ಣ.
ಅಣ್ಣ, ಸರಿ
ಸಾಯ ಮಠ ಮನ್ಯಾಗ ಇದ್ದ ಸಾಯ್ತೈತಿ, ಅಲ್ಲೇ ನಮ್ಮ ಊರಾಗ ಗದ್ಗಿ ಮಾಡೋದಣ್ಣ. 35 ಲಕ್ಷ ಮಟ ಹೋರಿ ಕೇಳಿದ್ರು ಕೊಟ್ಟಿಲ್ಲ ಅಣ್ಣ.
ಸರಿ ಅಣ್ಣ, ಸರಿ ಸರಿ ಅಣ್ಣ, ಒಳ್ಳೇದಾಗ್ಲಿ, ನಿಮ್ಮ ಹೋರಿಗೂ ಒಳ್ಳೇದಾಗ್ಲಿ. ಇನ್ನು ಅತಿ ಹೆಚ್ಚು ಹಬ್ಬ ಮಾಡ್ರಿ, ಈ ಹೋರಿ ಇದೇ ರೀತಿ ಹೆಸರು ಮಾಡ್ಲಿ ಅಂತ ಹೇಳ್ತಾ thank you so much ಅಣ್ಣ, ಇಷ್ಟು ಮಾಹಿತಿ ಕೊಟ್ಟಿದ್ದಕ್ಕೆ ನಮ್ಗೆ.
Thanks ಅಣ್ಣ, thanks ಅಣ್ಣ.
ನಮಸ್ಕಾರ ಅಣ್ಣ.
ನಮಸ್ತೆ.
ಅಲ್ಲಿ ಸ್ವಲ್ಪ ಮೇಲೆ ಹಿಡ್ಕೊಂಡ್ಬಿಡ್ರಿ.
ಸಾಕ.
ಅಲ್ಲ ಅಣ್ಣ, ಸ್ವಲ್ಪ ಕೈ ಹಿಡ್ಕೊಂಡ್ಬಿಡ್ರಿ ಅಣ್ಣ, ಅಷ್ಟೇ ಕೈ ಹಿಡ್ಕೊರಿ ಅಣ್ಣ. ಇದು ಯಾವ ಹೋರಿ?
ಇದು ಶಿರಾಳಕೊಪ್ಪದ A1 Don ಅಂತ.
A1 Don ಅಂತ ಬ್ರೋ. ಇದು ಮನೇಲಿ ಹುಟ್ಟಿದ್ದ ಬ್ರೋ ಹೋರಿ? ಇದು ಖರೀದಿ ಮಾಡಿದ್ದ, ಹಬ್ಬಕ್ಕಾಗೆ ಖರೀದಿ ಮಾಡಿದ್ದ ಹೋರಿ ಬ್ರೋ ಇದು.
ಇಲ್ಲ ಸರ್, ಖರೀದಿ ಮಾಡಿದ್ದು. ಹೌದು ಹೌದು
ಬ್ರೋ, ಇದಕ್ಕೆ ಕೊಡುವಾಗ ಎಷ್ಟು ಪ್ರೈಸ್ ಕೊಟ್ಟು ತಗೊಂಬಂದ್ರಿ ನೀವು?
ಸರ್, ಇದು ರೇಟ್ ಹೇಳಕ್ ಇಷ್ಟಪಡಲ್ಲ, ಕೊಟ್ಟಿದ್ದೀವಿ.
ಹೌದು ಸರಿ ಬ್ರೋ, ಖುಷಿಯಿಂದ ಕೊಟ್ಟು ನೀವು ಪ್ರೈಸ್ ಕೊಟ್ಟು ತಗೊಂಬಂದಿದ್ದೀರಿ ಬ್ರೋ.
ಹಾ, ತಗೊಬನ್ನಿ. ಹೌದು.
ಇದು ಹಬ್ಬ ಯಾವ ರೀತಿ ಹಬ್ಬ ಅಂದ್ರೆ PP ಅಥವಾ ಆಕ್ಷನ್ ಯಾವ ರೀತಿ ಹಬ್ಬ?
ಹಾ ಸರ್, PP ಹೋರಿ.
PP ಹೋರಿ ಹಬ್ಬಕ್ಕಾಗೆ ತನ್ನಂತ ಹೋರಿ ಬ್ರೋ ಇದು.
ಹೌದು ಹೌದು ಹೌದು.
ಸರಿ ಬ್ರೋ, ನೀವು ತನ್ನಂತ ಅಂದ್ರೆ ನಿಮ್ದು ಎಕ್ಸ್ಪೆಕ್ಟೇಷನ್ ನಿಮ್ಗೆ ಫಿಲ್ ಆಗಿದೆ ಬ್ರೋ? ಅಂದ್ರೆ ನೀವು ತಗೊಂಬಂದ ಈ ರೀತಿ ಹಬ್ಬ ಮಾಡುತ್ತೆ ಅಂತ ಅನ್ಕೊಂಡಿದ್ದೆ ಮಾಡಿದ ಬ್ರೋ.
ಆಲ್ಮೋಸ್ಟ್ ಮಾಡಿದೆ, ಅದು ಮಾಡಿದೆ, ಮಾಡಿರೋದೇ ಹೋರಿ.
ಅಂದ್ರೆ ಬ್ರೋ ಪ್ರೈಸ್ ಎಲ್ಲ ಮಾಡಿದ, ಪ್ರೈಸ್ ಎಲ್ಲ ಮಾಡಿದ, ಪ್ರೈಸ್ ಎಲ್ಲ ಮಾಡಿದ ಬ್ರೋ.
ಎಕ್ಸ್ಪೀರಿಯನ್ಸ್ ಇದೆ. ಮಾಡಿದೆ ಮಾಡಿದೆ.
ಯಾವ ಕಡೆಯಿಂದ ತಗೊಂಬಂದ್ರಿ ಹೋರಿ ತಗೊಂಬರುವಾಗ?
ನಾವು ತಮಿಳ್ನಾಡು ವೇಲೂರಿಂದ ತಗೊಬಂದ್ವಿ.
ತಮಿಳ್ನಾಡಿಂದ.
ಹಾ, ಅನ್ಸರ್ ಬೈ ಅಂತ ಇದ್ದಾರೆ, ಅವ್ರ ಹತ್ರ ಖರೀದಿ ಮಾಡಿದೆ.
ಆ ಹೋರಿಗಳನ್ನ ಮಾರಾಟ ಮಾಡುವಂತವ್ರ ಹತ್ರ ತಗೊಂಬಂದಿದ್ದು ಹೋರಿ ಮಾಡ್ತಾ ಇದ್ರು.
ಹಾ ಹಾ ಹೌದು. ಹೋರಿ ಹಬ್ಬ ಅದು ಮಾಡ್ತಾ ಇತ್ತು, ಅದು ನಮಗೆ ಬಹಳ ಇಷ್ಟ ಆಯ್ತು.
ಹಾ
ಆದ್ರಿಂದ ಅವ್ರ ಹತ್ರ ರಿಕ್ವೆಸ್ಟ್ ಮಾಡ್ಕೊಂಡು ತಗೊಬಂದ್ವಿ.
ಹಬ್ಬ ನೋಡ್ಬಿಟ್ಟು ನಮ್ಗೆ ಇದು ಲೈಕ್ ಆಗಿದೆ ಅಂತ ನಾವು ತಗೊಂಬಂದಿದ್ದೇವೆ ಬ್ರೋ.
ಹೌದು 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 ಹೌದು.
ತಗೊಂಬಂದ್ ನೀವು ಎಷ್ಟು ವರ್ಷ ಆಯ್ತು ತಗೊಂಬಂದ್ ಹೋರಿನ?
ನಾವು ತಗೊಬಂದು ಒಂದ್ ವರ್ಷ ಆಯ್ತು ಇವಾಗ.
ಒಂದ್ ವರ್ಷ ಆಯ್ತು. ಇನ್ನು ಅಂದ್ರೆ ಬ್ರೋ ಇಲ್ಲಿ ನಮ್ಮ ಹಾವೇರಿ ಕಡೆ ನಿಮ್ದು, ಹಾವೇರಿ ಅಂದ್ರೆ ಹಾವೇರಿ ಶಿರಾಳಕೊಪ್ಪ ಆ ಕಡೆ ಹೋರಿ ನಿಮ್ದು ಇದು ಎಲ್ಲ ಹೆಸರು ಮಾಡಿದೆ ಬ್ರೋ ಹೋರಿ ಹಬ್ಬದೊಳಗೆ.
ಹೌದು ಹೌದು, ಸುಮಾರು. ಹಾ, ಮಾಡಿದೆ. ಇದು ಇದೆ ನಮ್ಮಲ್ಲಿ, ಮತ್ತೊಂದಿದೆ ಕನಕ ಅಂತ, ಅದು ಕನಕ ಅಂತ ಇದೆ, ಮತ್ತೊಂದು ಕಾಳಿ ಅಂತ ಇದೆ.
ಹಾ ಬ್ರೋ, ಹಾ ಬ್ರೋ.
ಮೂರು ಕೂಡ ಇದೇ ತರ ಪಿಪಿ ಹೋರಿನೇ ಹಬ್ಬ ಮಾಡ್ತದೆ.
ಅಲ್ಲ ಬ್ರೋ, ಈಗ ನೀವು ಪ್ರೀತಿಯಿಂದ ತಗೊಂಬಂದಿರಾ, ಈಗ ನೀವೇನಾದ್ರೂ ಈಗ ಇಲ್ಲ ನನಗ್ ಚೆನ್ನಾಗಿ ಅನ್ಸಿದೆ ಅಂತ ನೀವು ತಗೊಂಬಂದ್ರಿ, ಈ ರೀತಿ ಇನ್ನೊಬ್ರು ಯಾರಾದ್ರೂ ನನಗ್ ಚೆನ್ನಾಗ್ ಅನ್ಸಿದೆ ಕೊಡ್ತೀರಾ ಹೋರಿ ಅಂತ ಕೇಳಿದ್ರೆ ನೀವು ಕೊಡ್ಬೋದಾ?
ಇಲ್ಲ, ಅದು ಒಂಥರ ಮಗು ತರ ಸಾಕಿರ್ತೀವಿ, ಆ ತರ ಹಾಗೆ ಕೊಡಲ್ಲ.
ಹಾ ಸರಿ ಬ್ರೋ, ಸರಿ ಬ್ರೋ.
ಕೆಲವ್ರು ಮಾಡ್ತಾರೆ, ಕೆಲವ್ರು ಸೇಲ್ ಮಾಡ್ತಾರೆ, ಬಟ್ ನಮಗೆ ಅದ್ರ ಬಗ್ಗೆ ಇಷ್ಟ ಇಲ್ಲ.
ಅಂದ್ರೆ ಬ್ರೋ ಈಗ ಇಷ್ಟ ಇಲ್ಲ ಬ್ರೋ, ನೀವು ಸಾಕ್ಬೇಕಂತ ತಗೊಂಬಂದಿರಾ, ದುಡ್ಡಿನ ಬಗ್ಗೆ ವಿಚಾರ ಮಾಡಲ್ಲ.
ಹೌದು ಹೌದು, ದುಡ್ಡಿನ ಬಗ್ಗೆ ವಿಚಾರ ಮಾಡಲ್ಲ.
ಸರಿ ಬ್ರೋ, ಸರಿ. ಅಲ್ಲ ಬ್ರೋ, ಈಗ ಹೋರಿ ಸಾಕ್ತಿರ್ತಾರಲ್ಲ, ಈಗ ದಿನಕ್ಕೆ ಎಷ್ಟು ಖರ್ಚು ಬರುತ್ತೆ ಬ್ರೋ ಈಗ ಹೋರಿ ಒಂದ್ ಹೋರಿಗೆ?
800ರಿಂದ 850 ರೂಪಾಯಿ ಬರುತ್ತೆ.
800 ಆಯ್ತು. ಇದು ಇದಕ್ಕೆ ಹಾಲು ಮೊಟ್ಟೆ ಅದೆಲ್ಲ?
ಹಾಲು, ಮೊಟ್ಟೆ, ಅದ್ರ ನಂತರ ಸೇಬೆ ಹಣ್ಣು ಹಾಕ್ತಿವಿ, ಕ್ಯಾರೆಟ್ ಒಂದ್ 4 ಕೆಜಿ ಕೊಡ್ತೀವಿ ದಿನ, ಅವೆಲ್ಲ ಕೊಡ್ತೀವಿ.
ಹಾ ಬ್ರೋ, ಹಾ ಬ್ರೋ,
ಬಸವಣ್ಣಕ್ಕೆ ಸಾಕೋದ್ರಿಂದ ನಮಗೆ ಲಾಸ್ ಇಲ್ಲ, ಅದರಿಂದ ಒಳ್ಳೇದೇ ಆಗ್ತಾ ಇದೆ, ಲಾಸ್ ಏನಾಗ್ತದೆ.
ಸರಿ ಬ್ರೋ. ಬ್ರೋ, ಹೋರಿ ಹಬ್ಬ ಅಂದ್ರೆ ಕೆಲವೊಂದಿಷ್ಟು ಜನಕ್ಕೆ ಗೊತ್ತಿಲ್ಲ. ಹಾವೇರಿ ಭಾಗ, ಈಗ ಶಿರಾಳಕೊಪ್ಪ ಭಾಗ ಬಿಟ್ರೆ, ಜಡೆ ಈ ತರ ಬಿಟ್ರೆ ಹೊರಗಿನವ್ರಿಗೆ ಗೊತ್ತಿಲ್ಲ ಹೋರಿ ಹಬ್ಬ ಅಂದ್ರೆ ಅಂತ. ಅವ್ರಿಗೆ ಹೋರಿ ಹಬ್ಬ ಅಂದ್ರೆ ಏನಂತ ಒಂದು ವಾಕ್ಯದಲ್ಲಿ ಸ್ವಲ್ಪ ಹೇಳೋದಾದ್ರೆ.
ಇವತ್ತು ಬಂದಿರೋದು ಅಂದ್ರೆ ನಾವು ನಮ್ಮ ಕೃಷಿ ವಿದ್ಯಾಲಯ ಧಾರವಾಡದ ಹುಡುಗರು, ಆ ಹುಡುಗರು ಏನು ಕಾಲೇಜ್ ಯೂನಿವರ್ಸಿಟಿ ಹುಡುಗರು ಅವರ ಒಂದು ಅವಶ್ಯಕತೆ ಮಾಡ್ಕೊಟ್ಟಿದ್ದಾರೆ.
ಸರಿ ಅಣ್ಣ,
ಇಲ್ಲಿ ಕರ್ನಾಟಕದ ಪ್ರತಿಯೊಬ್ರು ಬಂದ್ ಸೇರ್ತಾರೆ, ಬನ್ನಿ ಅಣ್ಣ ನೀವು ಅಂತ ಹೇಳಿದಾಗ ತಗೋ ಬಂದೀವಿ, ತೋರಿಸ್ತಾ ಇದೀವಿ. ಕಾರಣ ಏನೂ ಇಲ್ಲ, ಈಗ ಅನ್ಕೊಳ್ಳಿ ತಮಿಳ್ನಾಡಲ್ಲಿ ಜಲ್ಲಿಕಟ್ಟೋದಕ್ಕೆ ಪ್ರತಿಯೊಂದು ವ್ಯವಸ್ಥಿತವಾಗಿ ಮಾಡ್ಕೊಟ್ಟಿದ್ದಾರೆ.
ಸರಿ ಬ್ರೋ,
ಈಗ ನಮಗೆ ಕೊಬ್ಬರಿ ಹೋರಿ ಹಬ್ಬಕ್ಕೋಸ್ಕರ ಅಂತ ಏನು ಮಾಡೇ ಇಲ್ಲ, ಯಾಕಂದ್ರೆ ಪ್ರೀತಿಯಿಂದ ಬಹಳ ಇಷ್ಟದಿಂದ ಸಾಕ್ತಾರೆ ಪ್ರತಿಯೊಂದ್ರು.
ಸರಿ ಬ್ರೋ,
ಇವಾಗಂತೂ ಯಾರ ಮನೆಯಲ್ಲೂ ಹೋರಿ ಇಲ್ಲ, ಎತ್ತುಗಳು ಇಲ್ಲೇ ಇಲ್ಲ. ಆ ಎತ್ತುಗಳು ಸಾಕ್ಲಿ ಅನ್ನೋ ಉದ್ದೇಶಕ್ಕೆ ಐತಲ್ಲ, ಇದು ಒಂದು ಪಬ್ಲಿಸಿಟಿಗೋಸ್ಕರ ತಗೋ ಬಂದಿದೀವಿ. ಈ ಹೋರಿ ಹಬ್ಬ ಸಂಪ್ರದಾಯವನ್ನು ಕಾಯಮಾಗಿ ಉಳಿಸೋಕ್ಕೋಸ್ಕರ ಬಂದಿದೀವಿ.
ತಗೊಂಡ್ರೆ ಎಲ್ರಿ. ಸರಿ ಬ್ರೋ, ಅಂದ್ರೆ
ಇದರಲ್ಲಿ ಯಾವುದೇ ರೀತಿ ಜಾತಿ ಭೇದ ಭಾವ ಏನೂ ಇರಲ್ಲ.
ಹಾ ಸರಿ.
ಪ್ರೀತಿ ವಿಶ್ವಾಸದಿಂದ ಸಾಕ್ತಿವಿ, ಎಲ್ಲರೂ ಅಣ್ಣ ತಮ್ಮ ತರ ನಡೀತೀವಿ. ಆದ್ರಿಂದ ಈ ಹೋರಿ ಹಬ್ಬ ಅಂತ ಬಂದಿದ್ದೀವಿ.
ಅಲ್ಲ ಬ್ರೋ, ಈಗ ಈಗ ನೀವ್ ಹೇಳಿದ್ರಿ ನೀವು ಜಾತಿ ಭೇದ ಏನು ಮಾಡಲ್ಲ, ಚೆನ್ನಾಗಿ ನಡೀತಿದೆ ಹೋರಿ ಹಬ್ಬ ಅಂತ. ಕೆಲವೊಂದಿಷ್ಟು ಜನ ಈಗ ಫಿಕ್ಸಿಂಗ್ ಅಂತ ಮಾಡ್ತಾರೆ, ಈ ರೀತಿ ಮಾಡ್ತಾರೆ. ಅವ್ರಿಗೆ ಒಂದ್ ಮಾತು ಹೇಳೋದಾದ್ರಣ್ಣ, ನೀವು ಮನಸ್ಪೂರ್ವಕವಾಗಿ ನೀವು ಒಂದ್ ಮಾತು ಹೇಳೋದಾದ್ರೆ.
ಸರ್, ನಿಜವಾಗಿ ಹೇಳ್ಬೇಕಂದ್ರೆ ಒಳ್ಳೆಯವನಿಗೆ ಈಗ ಅನ್ಕೊಳ್ಳಿ, 300 ಹೋರಿಗಳು ಬರ್ತವೆ. 300 ಹೋರಿಗಳಿಗೂ ಪ್ರಥಮ ಬಹುಮಾನ ಆಸೆ ಮಾಡ್ತಾರೆ.
ಸರಿ, ಕೊಡಕ್ಕಾಗಲ್ಲ ಬ್ರೋ.
ಅವ್ರಿಗೆಲ್ಲರಿಗೂ ಕೊಡಕ್ಕಾಗಲ್ಲ. ಹಬ್ಬ ಅನ್ನೋದೇ ಒಂದು ಖುಷಿ. ಅದ್ರಲ್ಲಿ ಯಾರಿಗ್ ಏನ್ ಕೊಟ್ರು ಖುಷಿಯಿಂದ ಅನುಸರಿಸ್ಕೊಂಡ್ ಬರ್ತೀವಿ.
ಸರಿ ಬ್ರೋ,
ಇದುವರೆಗೂ ಅದ್ರ ಬಗ್ಗೆ ಏನೋ ಬೇಜಾರಾಗಿಲ್ಲ ಯಾರು. ಪ್ರತಿಯೊಬ್ರು ಹೋರಿ ಹಬ್ಬದವರು ಎಲ್ಲರೂ 90% ಬಹುಮಾನದ ಆಸೆಗೋಸ್ಕರ ಹೋಗಲ್ಲ.
ಸರಿ ಬ್ರೋ, ಖುಷಿಗೋಸ್ಕರ.
ಈ ಒಂದು ಹೋರಿ ಹಬ್ಬ ಒಂದು ಖುಷಿಗೋಸ್ಕರ ಹೋಗ್ತೀವಿ.
ನೀವು ದೊಡ್ಡವರಾದ್ಮೇಲೆ ಕಟ್ಟಿದ್ದ ಅಥವಾ ಸಣ್ಣದಿರ್ತಾನೆ ಕಟ್ಟಬೇಕನ್ನೋ ಹುಚ್ಚು ನಿಮಗಿತ್ತ ಅಂತ?
ಸರ್, ನಾನು ಒಂದು 8 ವರ್ಷದಿಂದನೂ, ನನ್ನ ವಯಸ್ಸು 8 ವರ್ಷ ಇತ್ತು. ನಮ್ಮ ತಂದೆಯವರು ನಮಗೆ ಇದು ತೋರ್ಸ್ಕೊಟ್ಟಿರೋದು ಹೋರಿ ಹಬ್ಬ ಅನ್ನೋ ವಸ್ತು.
ಹಾ ಬ್ರೋ, ಹಾ
ಅವಾಗಿಂದನೂ ಮಾಡ್ತಾನೆ ಇದೀವಿ.
ಸರಿ ಬ್ರೋ,
ಇದಕ್ಕಿಂತ ಮುಂಚೆ ಹಾವೇರಿ ಹುಲಿ ಅಂತ ಇತ್ತು.
ಹಾ ಬ್ರೋ,
ಅದು ಅದ್ರ ನಂತರ ನಮ್ಮ ಮನೆಗೆ ಶಳಕೊಪ್ಪದ ಹುಲಿ ಅಂತ ಬಂತು.
ಸರಿ ಬ್ರೋ,
ನಾವು ಗೆಳೆಯರೆಲ್ಲ ಸೇರಿ ಅವತ್ತಿಂದ ಹೋರಿ ಕಟ್ತಾ ಇದೀವಿ.
ಸರಿ.
ಅವತ್ತಿಂದ ಇವತ್ತವರೆಗೂ ಹೋರಿ ಕಟ್ತಾನೆ ಇದೀವಿ.
ನಿಮ್ದು ಟೀಮ್ ಇರುತ್ತಾ ಬ್ರೋ, ವೈಯಕ್ತಿಕವಾಗಿ ಹೋರಿ ಕಟ್ತೀರಾ ನೀವು?
ಸರ್, ಒಬ್ರಿಂದ ಅಂತೂ ಸಾಧ್ಯ ಇಲ್ಲದ ಮಾತು.
ಒಬ್ಬರಿಂದ ಸಾಧ್ಯ ಇಲ್ಲ
ಹೌದು, ನಮ್ಮ ಗೆಳೆಯರೇ ಅದು ಬೆಳೆಸ್ತಾ ಇರೋದು. ಅನ್ಕೊಂಡ್ ನಾವು ಮಾಲಕ ಅನ್ನೋದು ನಾನು ಯಾವತ್ತಿಗೂ ಹೇಳ್ಕೊಂಡಿಲ್ಲ.
ಯಾವತ್ತಿನ.
ನಾನು ಅಭಿಮಾನಿ ಅಂತ ಹೇಳಿ ಬೆಳಿತೀನಿ. ಇದಂತಿದೆ ನಮ್ಮದು ಕನಕ ಅಂತ. ಅದು ಕೇವಲ 5,000 ರೂಪಾಯಿಗೆ ತಗೊಬಂದಿರೋ ಹೋರಿ ನಾನು.
ಹಾ ಬ್ರೋ,
ಈಗ ಹೆಚ್ಚು ಕಮ್ಮಿ ಕರ್ನಾಟಕದಲ್ಲಿ ಆಲ್ಮೋಸ್ಟ್ ಹೆಸರು ಮಾಡಿದೆ.
ಹೆಸರು ಮಾಡಿ.
ಪ್ರತಿಯೊಬ್ಬ ಹೋರಿ ಅಭಿಮಾನಿಗೆ ಅವ್ರಿಗೆ ಗೊತ್ತಿದೆ. ಅದು 5,000 ರೂಪಾಯಿ ಬಿದ್ದಿರೋದು ನೆಲದಲ್ಲಿ ಕಚ್ಚಿತ್ತು.
ಹಾ
ಅದು ತಗೊಬಂದು ಎಬ್ಬಿಸಿ ಬೆಳೆಸಿ ಅದಕ್ಕೆಲ್ಲೋ ಮಟ್ಟಕ್ಕೆ ಹೆಸರು ಬೆಳೆಸಿದೀವಿ.
ಸರಿ
ಕನಕದಾಸರವರ ಹೆಸರಲ್ಲೇ ಬಿಡ್ತೀವಿ ಎಲ್ಲೋದ್ರು. ಅದು ಒಳ್ಳೆ ಹೆಸರು ಮಾಡ್ತಾ ಇದೆ ಕೂಡ.
ಸರಿ ಬ್ರೋ, ಸರಿ ಓಕೆ. ಅಲ್ಲ ಬ್ರೋ, ಈಗ ನೀವು ಹೋರಿನ ಈಗ ನಿಮ್ಮನ್ನ ಗುರುತಿಸ್ತೀರಲ್ಲ, ನಿಮ್ ಹೋರಿಯಿಂದ ನಿಮ್ಮನ್ನ ಗುರುತಿಸ್ತಾರ, ಆ ರೀತಿ ಅವಾಗ ಯಾವ ರೀತಿ ನಿಮ್ಗೆ ಖುಷಿ ಆಗುತ್ತೆ ಬ್ರೋ ನಿಮ್ಗೆ?
ಏನಿಲ್ಲ ಸರ್, ಮಗು ಬಂದು ಅಪ್ಪ ಅಂತ ತಪ್ಕೊಂಡಷ್ಟು ಖುಷಿ ಆಗುತ್ತೆ.
ಸರಿ ಬ್ರೋ, ಅಂದ್ರೆ ಈಗ ಹೊರಗಡೆ ಹೋದಾಗ ಈಗ ನಿಮ್ ಹೆಸರೇನ?
ಅಬ್ಬಾಸ್.
ಅಬ್ಬಾಸ್. ಅಬ್ಬಾಸ್ ಅಣ್ಣನ ಹೋರಿ ಇದು ಡಾನ್ ಅಂತ ಕರೀತಾರ. ಆ ರೀತಿ ಕರೆದ ನಿಮ್ಗೆ ಯಾವ ರೀತಿ ಖುಷಿ ಆಗುತ್ತಣ್ಣ? ಈಗ ಒಳ್ಳೆ ರೆಸ್ಪಾನ್ಸ್ ಆಗುತ್ತೆ, ನಿಮ್ಗೆ ಯಾವ ಏನ್ ಹೇಳಕ್ ಇಷ್ಟಪಡ್ತೀರ?
ಕೇಳ್ತೀರಲ್ಲ ಸರ್, ಕೇಳ್ತೀರಲ್ಲ ಸರ್, ಜೀವಕ್ಕಿಂತ ಜಾಸ್ತಿ ಖುಷಿ ಆಗುತ್ತೆ.
ಜಾಸ್ತಿ ಅಂದ್ರೆ ಬ್ರೋ, ಒಬ್ಬ ವ್ಯಕ್ತಿನ ಗುರುತಿಸೋದು ಬಹಳ ಕಮ್ಮಿ. ಈಗ ಒಂದು ಪ್ರಾಣಿಯಿಂದ ನಿಮ್ಗೆ ಗುರುತಿಸ್ತಾರ ಅಂದ್ರೆ ಅದೊಂದು ಫೀಲ್ ಪ್ರೌಡ್ ಆಗುತ್ತೆ ನಿಮ್ಗೆ.
ಹೌದು ಸರ್. ಸರ್, ವರ್ಷದಲ್ಲಿ 360 ದಿನಗಳಲ್ಲಿ ಬರೇ ಕೇವಲ 5 ದಿನ ಹಬ್ಬ ಮಾಡ್ತೀವಿ.
ಹಾ ಬ್ರೋ,
355 ದಿನ ಸಗಣಿ ಬಳಿತೀವಿ.
ಸಗಣಿ ಬೆಳಿತಾರೆ.
ಅದು ಒಂದು ಮಾತು ಕೇಳಿದಾಗ ಅದು 350 ದಿನದ ಖುಷಿ ಐತಲ್ಲ, ಅದ್ರ ಒಂದೇ ಮಾತಲ್ಲಿ ತೀರೋಗುತ್ತೆ ಸರ್.
ಅಲ್ಲ ಬ್ರೋ, ಈಗ ಈಗ ಸಣ್ಣ ಸಣ್ಣ ಮಕ್ಕಳ ನಮ್ಮ ಹಾವೇರಿ ಕಡೆ ಸಣ್ಣ ಸಣ್ಣ ಹುಡುಗರು ಈಗ ಹೈಸ್ಕೂಲ್ ಇಂದ ಹಿಡಿದು ಕಾಲೇಜ್ ಲೆವೆಲ್ ಅವ್ರು ನಾವು ಹೋರಿ ಕಟ್ಬೇಕು, ನಾವು ಈ ರೀತಿ ಹೆಸರು ಮಾಡ್ಬೇಕಂತ ಇರ್ತಾರೆ. ಅವ್ರಿಗೆ ಏನ್ ಹೇಳಕ್ ಇಷ್ಟಪಡ್ತೀವಿ ಬ್ರೋ ನೀವು?
ಸರ್, ಹೋರಿ ಹಬ್ಬ ಬೆಳೆಸ್ಬೇಕು, ಹೋರಿ ಕಟ್ಟಬೇಕು. ಹೋರಿ ಕಟ್ಟಿದಷ್ಟ ಮನೆಯಲ್ಲಿ ಪ್ರತಿಯೊಂದು ವಾತಾವರಣ ಚೆನ್ನಾಗಿರುತ್ತೆ.
ಚೆನ್ನಾಗಿ.
ಬೆಳಗಿನ ಜಾವ 5 ಗಂಟೆಗೆ ಎದ್ದೇಳಲೇಬೇಕು ಕಂಡೀಷನ್ ಆಗಿ.
ಸರಿ.
ಅವಾಗ ಎದ್ದೇಳ್ತಾರೆ. ಪ್ರತಿಯೊಂದು ಮನೆಯಲ್ಲಿ ಒಂದ್ ಯಾವ್ದಾದ್ರು ಒಂದು ಹೋರಿ ಕಟ್ಟಿದ್ರು 5 ಗಂಟೆ ಎದ್ದಿ ಅದ್ರ ಗೊಬ್ಬರ ಗೊಬ್ಬರ ಬಳಿಯೋದ್ ಗಿಳಿಯೋದ್ ಮಾಡಿದ್ರೆ ಅವರಿಗೂ ಕೂಡ ಹೆಲ್ತ್ ಚೆನ್ನಾಗಿರುತ್ತೆ. ನಾನು ಹೇಳೋದು ಪ್ರತಿಯೊಬ್ಬ ಮನೆಯಲ್ಲಿ ಕೂಡ ರೈತ ಆಗ್ಲಿ ಆಗದೆ ಇರ್ಲಿ, ಅವನ ಮನೆಯಲ್ಲಿ ಒಂದು ಹೋರಿ ಕಟ್ಟಿದ್ರೆ ಬಹಳ ಉತ್ತಮ.
ಈಗ ಬ್ರೋ, ಆ ಹೋರಿ ಹಬ್ಬದ ಬಗ್ಗೆ ಗೊತ್ತಿದ್ದಾರೆ ಆ ರೀತಿ ಮಾತಾಡಕ್ ಹೋಗಲ್ಲ. ಈಗ ಹಾವೇರಿ ಕಡೆ ಜನ ಅದ್ರ ಬಗ್ಗೆ ಹೋರಿ ಬಗ್ಗೆ ಗೊತ್ತು, ಹೋರಿ ಹಬ್ಬದ ಬಗ್ಗೆ ಒಂದು ಅವೇರ್ನೆಸ್ ಇದೆ, ಗೊತ್ತು, ಅವ್ರು ಏನು ಮಾತಾಡಕ್ ಹೋಗಲ್ಲ. ಹೊರಗಿನವರು ಈಗ ನೀವು ಚಟ್ ಕಟ್ತೀರಿ, ಪಿಪಿ ಕಟ್ತೀರಿ, ಅವಕ್ಕೆ ಹಿಂಸೆ ಮಾಡ್ತೀರಿ ಅಂತ ಹೇಳ್ತಾರೆ. ಅವ್ರಿಗೆ ಒಂದ್ ಮಾತು ಹೇಳಕ್ ಇಷ್ಟಪಡ್ತೀರಣ್ಣ ನೀವು?
ಸರ್, ಹಿಂಸೆ ಅಂದ್ರೆ ಬೇರೆ ಬೇರೆ ತರದಲ್ಲಿ ಮಾಡ್ತಾರೆ. ಬಟ್ ನಮ್ಮ ಲೈಫ್ ಅಲ್ಲಿ ಆತರ ಹಿಂಸೆ ಅನ್ನೋದು ಇದಕ್ಕೆ ನಮಗೆ ಅನ್ಸಿಲ್ಲ ಸರ್.
ಹಾ
ಇದು ಮೇಲ್ಗಡೆ ನಿಮಗೆ ಬಟ್ಟೆ ನೋಡ್ತಾ ಇದೀರಲ್ಲ, ಈ ಬಟ್ಟೆ ಇದೆಲ್ಲ 65,000 ರೂಪಾಯಿದು.
ಹಾ ಬ್ರೋ.
ಅದ್ರ ಚಟ್ಟಿಗೆ ಹೂವ ಕಟ್ಟಿದೀವಲ್ಲ, ಒಂದೊಂದು ಹೂವ 9-9 ಸಾವಿರದ್ದು.
ಹಾ ಬ್ರೋ.
ಅದು ಇಲ್ಲಿ ಕೊಂಬಿಗೆ ನೋವು ಆಗ್ಬಾರ್ದು ಅಂತ ಹೇಳಿ ಸ್ಪಂಜ್ಗಳು ಬರ್ತವೆ.
ಹಾ ಬ್ರೋ.
ಅದು ಹೆಚ್ಚು ಕಮ್ಮಿ 1,500 ರೂಪಾಯಿ ಒಂದೊಂದು ಸ್ಪಂಜ್.
ಇದಕ್ಕೆಲ್ಲ ಇಷ್ಟೆಲ್ಲ ಖರ್ಚು ಮಾಡಿ ಒಂದು ಹೆಚ್ಚು ಕಮ್ಮಿ ನೀವು ಹೇಳಿದ ಪ್ರಕಾರ ಒಂದ್ 80,000 ಮೈ ಮೇಲೆ ಹಾಕಿರ್ತೀವಿ ನಾವು ಇದಕ್ಕ.
ಹಾ ಹೌದು ಸರ್, ಹೌದು ಸರ್.
ಇದಕ್ಕ
ಅವಾಗ ನಾವು ದುಡ್ಡಿಗೆ ಬೆಲೆ ಕೊಡಲ್ಲ, ಬಸವಣ್ಣಗ್ ಬೆಲೆ.
ಹಾ ಬ್ರೋ, ಬಸವಣ್ಣ ಬೆಲೆ.
ಆ ಬಸವಣ್ಣಗೆ ಐತಲ್ಲ ಅಲಂಕಾರ ಮಾಡೋ ಖುಷಿ ಇದೆಯಲ್ಲ, ಆ ದುಡ್ಡಿಗೆ ಯಾವ ಲೆಕ್ಕನೂ ಇಲ್ಲ.
ಸರಿ ಬ್ರೋ, ಸರಿ ಸರಿ
ನಮ್ಮ ಕೃಷಿ ವಿದ್ಯಾಲಯ ಹುಡುಗರು ನಮಗೆ ಇದೊಂದು ವ್ಯವಸ್ಥೆ ಮಾಡ್ಕೊಟ್ಟಿದಾರಲ್ಲ, ಅವರಿಗೆ ಕೈ ಮುಗಿದು ವಿನಂತಿ ಮಾಡ್ಕೊಂತ ಇದೀನಿ.
ಸರಿ ಬ್ರೋ,
ಅವರಿಗೆಲ್ಲರೂ ಕೂಡ ಅವ್ರಿಗೆ ಸಪೋರ್ಟ್ ಮಾಡಿ, ಈ ಹೋರಿ ಹಬ್ಬ ಉಳಿಸಿ ಬೆಳೆಸಕ್ಕೋಸ್ಕರ ಹೆಲ್ಪ್ ಮಾಡಿ ಪ್ರತಿಯೊಬ್ರು. ನೀವು ಸೋಷಿಯಲ್ ಮೀಡಿಯಾದವ್ರು ಮಾಡ್ತೀರಾ ಅಂತ ನಂಬಿಕೆ ಇದೆ, ಮಾಡಿ.
ಸರಿ ಬ್ರೋ, ಸರಿ ಬ್ರೋ, ಸರಿ ಬ್ರೋ, ಮಾಡೋಣ.
Thank you sir.
ಸರಿ ಬ್ರೋ, ಸರಿ ಬ್ರೋ, ಒಳ್ಳೇದಾಗ್ಲಿ. ಒಂಚೂರು ಸರಿ ಅಣ್ಣ. ಇದು ತರಸ್ನಳ್ಳಿ ಕೊಲೆಗಾರ ಅಂತ ಹೋರಿ, ಹಾವೇರಿ ಒಳಗ ಹೋರಿ ಹಬ್ಬದಾಗ ಅತಿ ಹೆಚ್ಚು ಹೆಸರು ಮಾಡಿದಂತ ಆಕ್ಷನ್ ಹೋರಿ. ಇದು ನೋಡ್ಬೋದು ನೀವೀಗ. ಇಲ್ಲಿ ಅವ್ರ ಓನರ್ ಅಂತ ಸ್ವಲ್ಪ ಮಾತಾಡ್ತೇನೆ. ಬ್ರೋ, ನಿಮ್ಮ ಹೆಸರು?
ಚೇತನ್ ಅಂತ.
ಚೇತನ್ ಅಂತ. ಬ್ರೋ, ಹೋರಿ ಓನರ್ ನೀವೇನಾ?
ಹಾ,
ಹೋರಿ ಓನರ್. ಬ್ರೋ, ಇದು ಎಲ್ಲಿಂದ ತಗೊಂಡ್ಬಂದಿದ್ದು ಹೋರಿ?
ಇದು ತಮಿಳ್ನಾಡಿಂದ.
ತಮಿಳ್ನಾಡಿಂದ. ಹೋರಿ ಹಬ್ಬ ಮಾಡೋಕ್ಕೋಸ್ಕರ ತಗೊಂಡ್ಬಂದಿದ್ದು ಹೋರಿ ಮಾಡೋಕ್ಕೋಸ್ಕರ.
ಹಾ, ಹೋರಿ ಹಬ್ಬ ಮಾಡಕ್ಕೋಸ್ಕರ ತಗೊಂಡಿದ್ವಿ.
ಅಂದ್ರೆ ಬ್ರೋ, ಇದು ಯಾವ ರೀತಿ ಅಂದ್ರೆ PP ಓಡಿಸ್ತೀರಾ, ಅಂದ್ರೆ ಆಕ್ಷನ್ ಹೋಗುತ್ತಾ ಅಂತ?
ಇಲ್ಲ, ಇದು ಆಕ್ಷನ್ ಕಿಂಗ್ ಅಂತ ಇದು.
ಆಕ್ಷನ್.
ನಂಗೆ ಇದು ಹೂವಿನ ಮಾಲೆಯಲ್ಲೇ ಹೋಗ್ತಾ ಇರುತ್ತೆ.
ಹೌದು ಬ್ರೋ. ಈಗ ನೀವು ತರುವಾಗ ಎಷ್ಟು ಕೊಡ್ತೀನಿ ಬ್ರೋ? ಪ್ರೈಸ್ ಎಷ್ಟು ಕೊಟ್ಟಿದ್ರಿ?
ಇದು ಜತಿ ಹೋರಿ ತಂದಿರೋದು, ಜತಿ ತಂದಿದ್ದೀವಿ. ಇದು 70,000 ಕೊಟ್ಟಿದ್ದೀವಿ.
ಹಾ ಬ್ರೋ. ಹಬ್ಬಕ್ಕಂತ ತಂದಿದ್ದಲ್ಲ ಬ್ರೋ, ಹೋರಿ ತಂದ ಮೇಲೆ ಹಬ್ಬ ಮಾಡಿದ್ ಹೋರಿ.
ಹಬ್ಬಕ್ಕಂತ ತಂದಲ್ಲ, ಹಬ್ಬ ಹಬ್ಬ ಅಂತ ತಂದಿದ್ದೀವಿ.
ಸರಿ, ನಿಮ್ದು ಯಾವ ಬ್ರೋ?
ಶಿಕಾರ್ಪುರ ತಾಲೂಕ್, ಶಿವಮೊಗ್ಗ ಜಿಲ್ಲಾ.
ಶಿವಮೊಗ್ಗ ಜಿಲ್ಲೆ.
ಹಾ, ತಡಸನಹಳ್ಳಿ.
ಸರಿ ಬ್ರೋ, ಸರಿ. ಅಂದ್ರೆ ಬ್ರೋ, ಇದಕ್ಕೆ ಯಾವ ರೀತಿ ಫ್ಯಾನ್ಸ್ ಅಂದ್ರೆ ಏನಂತ ಕರೀತಾರೆ ಬ್ರೋ?
ಸಿಕ್ಕಾಪಟ್ಟೆ ಫ್ಯಾನ್ ಸರ್ ಇದಕ್ಕೆ.
ಪ್ರೀತಿಯಿಂದ ಏನಂತ ಕರೀತಾರೆ?
ಪ್ರೀತಿಯಿಂದ ಕೊಲೆಗಾರ ಅಂತ ಕರೀತಾರೆ. ಕೊಲೆಗಾರದ ಅಭಿಮಾನಿಗಳು ನಾವು ಅಂತಾರೆ ಎಲ್ಲರೂ.
ಸರಿ ಬ್ರೋ, ಸರಿ. ಅಂದ್ರೆ ಇದು ಹೋರಿ ಹಬ್ಬದಾಗ ಪ್ರೈಸ್ ಎಷ್ಟು ಮಾಡಿದ್ರು ಬ್ರೋ? ಪ್ರೈಸ್ ಅಂತ ಕೊಡ್ತಾರಲ್ಲ
ಸಿಕ್ಕಾಪಟ್ಟೆ ಬೈಕ್ ಇದೆ, 3-4 ಬೈಕ್ ಇದೆ, ಬಂಗಾರ ಇದೆ, ಗಾಡ್ರೇಜ್, ಫ್ರಿಡ್ಜ್ ಸಿಕ್ಕಾಪಟ್ಟೆ ಇದೆ, ಹೇಳಕ್ಕಾಗಲ್ಲ ಅವು.
ಬ್ರೋ. ಈಗ ಇದು ಹೋರಿ ಹಬ್ಬ, ಈಗ ಒಂದು ದಿನ ಹೋರಿ ಹಬ್ಬ ಮಾಡ್ತೀರಾ ಮುಂಜೆ ಇದು ಬೆಳಗ್ಗೆಯಿಂದ ಸಂಜೆವರೆಗೂ, ಅದು ಒಂದ್ ದಿನಕ್ಕೆ ಖರ್ಚು ಅಂತ ಎಷ್ಟು ಬರುತ್ತೆ ಬ್ರೋ? ಒಂದ್ ಹೋರಿನ ಹಬ್ಬ ಮಾಡ್ಬೇಕು
ಒಂದು 30 ನಮ್ಮ ಹೋರಿಗೆ, ನಾವು ಮಂದಿದ್ ಹೇಳ ಸರ್, ನಮ್ಮ ಹೋರಿ 30,000 ರಿಂದ 35,000 ರೂಪಾಯಿ ಖರ್ಚಿದೆ ನೋಡ್ರಿ ಒಂದ್ ಹಬ್ಬಕ್ಕೆ, ಒಂದ್ ಹಬ್ಬಕ್ಕೆ.
ಒಂದ್ ಹೋರಿ ಒಂದು ದಿನ ಹಬ್ಬಕ್ಕೆ ಬ್ರೋ. ಸರಿ ಬ್ರೋ, ಸರಿ ಬ್ರೋ. ಈಗ ಇದು ನೀವು ಹೆಸರು ಮಾಡಿರ ಎಲ್ಲ ಮಾಡಿರ ಅಲ್ಲ ಬ್ರೋ, ಈಗ ನೀವು ಯಾರಾದ್ರೂ ಮಾರಾಟಕ್ಕೆ ಕೇಳಿದ್ರ ಏನಾದ್ರು ಕೊಡ್ಬೋದು ಹೋರಿನ?
ಕೊಡಲ್ಲ, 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 ಹೋರಿ ಕೊಡಲ್ಲ.
ಕೊಡಲ್ಲ ಬ್ರೋ. ಇದೊಂದೇನಾ ಈಗ ಮನೆಯಲ್ಲಿ ಇದೇ ರೀತಿ ಬೇರೆ ಬೇರೆ ಹೋರಿ ಹೆಸರು ಹೇಳ್ಬೋದಾ ಬ್ರೋ ಒಂದ್ಸಲ?
ಅದಾವೆ ಇನ್ನೂ ಹೋರಿಗಳಿವೆ, ಇನ್ನು 4-5 ಹೋರಿ ಇವೆ. ಒಂದು ಅಭಿಮನ್ಯು ಅಂತ ಇದೆ, ಒಂದು ಪ್ರಳಯ ಅಂತ ಇದೆ, ಒಂದು ಚೋಟು ಅಂತ ಇದೆ, ಒಂದು ಅಧಿಕಾರ ಅಂತ ಇದೆ.
ಇದೆಲ್ಲ ಕೊಲೆಗಾರ ಸಾಮ್ರಾಜ್ಯ ಅಂತ ಕರಿತೀರ ಇದು, ಅದಕ್ಕೆಲ್ಲ ಇದಕ್ಕೂ ಓನರ್ ಇದು ಹೆಡ್ ಹೆಡ್.
ಕೊಲೆಗಾರ ಸಾಮ್ರಾಜ್ಯದ ಎಲ್ಲಾ ಹೋರಿಗಳು. ಹಾ, ಇದೇ ಓನರ್.
ಮತ್ತೆ ಬ್ರೋ, ಹೋರಿ ಹಬ್ಬದ ಬಗ್ಗೆ ನೀವೇನಾದ್ರೂ ಹೇಳಕ್ ಇಷ್ಟಪಡ್ತೀರಾ ಒಂದು ಮಾತಲ್ಲಿ?
ಹೋರಿ ಹಬ್ಬ ಇರಬೇಕು, ಉಳಿಸ್ಬೇಕು, ನಾವು ಬೆಳೆಸ್ಬೇಕು, ಎಲ್ಲಾ ಜನ ಸಪೋರ್ಟ್ ಮಾಡ್ಬೇಕು ಅದಕ್ಕೆ. ಹೋರಿ ಹಬ್ಬಕ್ಕೆ ಎಲ್ಲರೂ ಅಭಿಮಾನ ಇರ್ಬೇಕು, ಎಲ್ಲಾ ಹೋರಿಗಳು ಒಂದೇ ನಮ್ಮವು ಅಂತ ತಿಳ್ಕೊಂಡು ಎಲ್ಲರೂ ಹಬ್ಬ ಮಾಡ್ಬೇಕು. ಈ ಆ ತರ ಈ ತರ ಎಲ್ಲ ಮಾಟ ಮಂತ್ರ ಹೋರಿ ಮಾಗೆಲ್ಲ ಆ ತರ ಮಾಡಬಾರ್ದು.
ಸರಿ
ಎಲ್ಲ ಚೆನ್ನಾಗಿ ಹೋರಿಗಳು ಅಂದ್ರೆ ನಮ್ಮ ಎಲ್ಲ ಹೋರಿ ನಮ್ಮ ಒಂದೇ ಅಂತ ತಿಳ್ಕೊಬೇಕು.
ಅಣ್ಣ, ನಿಮ್ದು ಯಾವ್ರು?
ಹುಬ್ಳಿ, ಪ್ರತಾಪ್ ಹುಬ್ಳಿ.
ನಿಮ್ದು ಹೆಸರೇನಣ್ಣ? ಅಣ್ಣ, ನಿಮ್ಗ ನೀವು ಹುಬ್ಳಿರಾಗಿ ಹಾವೇರಿ ಕಡೆ ಅಂತ ಬಂದಂತ ಹೋರಿಗಳಿಗೆ ಸಪೋರ್ಟ್ ಮಾಡ್ತಿದ್ರೆ ನೀವು ಅಲ್ಲಿಗೂ ನಿಮಗೂ ಯಾವ ರೀತಿ ಸಂಬಂಧ ಅಂತ?
ಮಲ್ಲ ಮುಂಡ್ಗೋಡ್ದಾಗ ಇದ್ದಾರೆ ನಮ್ಮ ಮಾವಾರ ಹೋರಿಗಳಿದ್ವು, ಅದ್ರ ಜೊತೆ ಹಬ್ಬ ಮಾಡ್ತಿದ್ವಿ.
ಹಾ,
ಅದು ಹುಬ್ಳಿ ಕಾಲೇಜ್ ಬಿಟ್ಟು ಬರತ್ಲೇನ, ಅಲ್ಲಿ ಮುಂಡ್ಗೋಡ್ದಾಗ ಕಲ್ತ ಕಾಲೇಜ್ ಬಿಟ್ಟು ಮತ್ ನಮ್ಮೂರಿಗೆ ನಾವು ಬರತ್ಲೇನ, ಅದು ಕ್ರೇಜ್ ಹೋಗಂಗಿಲ್ಲ.
ಪ್ಲೀಸ್ ಪ್ಲೀಸ್.
ಸತ್ರು ಹೋಗೋದಿಲ್ಲ ಅದು. ಹೋರಿ ಹಬ್ಬದ ಹುಚ್ಚ ಹಂಗದ.
ಹಾ ಬ್ರೋ. ಈಗ ಈಗ ಹೋರಿಗಳನ್ನೆಲ್ಲ ತಂದ ಈ ಹೋರಿಗಳ ಬಗ್ಗೆ ಒಂದೊಂದು ಮಾತಲ್ಲಿ ಹೇಳೋದಾದ್ರೆ ಬ್ರೋ, ಎಲ್ಲ ಹೋರಿಗಳ ಬಗ್ಗೆ ಒಂದೊಂದು ಮಾತು.
ಈಗ ಅವು ಎರಡು ಅಂತಂದ್ರ ಅದು ಪಿಪಿ ಹೋರಿಗಳು ಅವು.
ಹಾ ಬ್ರೋ.
ಅದು ಕರ್ನಾಟಕದ ಹೈ ಸ್ಪೀಡ್ ರಾಣೆಬೆನ್ನೂರ್ ರಾಜ. ಇದು ಹೊಸದಾಗಿ ತಮಿಳ್ನಾಡಿಂದ ಬಂದೈತಿ. ಹಾವೇರಿ ಹುಲಿ ಅಂತೇಳಿ ಅವು ಇವರು ಮೆರೆದು ಬಿಟ್ಟಾರ. ಈಗ ಹೊಸದಾಗಿ ಮತ್ತೆ ತಮಿಳ್ನಾಡಿಂದ ಹೊಸ ಹೋರಿ ತಂದಾರ, A1 Don ಅಂತೇಳಿ. ಇದು ತಡಸ್ನಳ್ಳಿ ಕೊಲೆಗಾರ, ಆಕ್ಷನ್ ಒಳಗ ನಂಬರ್ 1 ಎತ್ತ. ಜನ ಬಟಾ ಬೈಲ್ ಅಕಾಡ ಬಟಾ ಬೈಲ್ ಮಾಡೋ ಹೋಗ ಎತ್ತ.
ಹಾ ಬ್ರೋ, ನೀವು ಈಗ ಹೋರಿ ಹಬ್ಬದಾಗ ನೀವು ಗುರುತಿಸ್ಕೊಂಡಿದ್ದು ಈಗ ಮೈಕ್ ನಲ್ಲಿ ನೀವೇನಾದ್ರೂ ಅನೌನ್ಸ್ ಮಾಡ್ತಿರ್ತೀರಾ, ಆ ರೀತಿ ಗುರುತು ನಿಮ್ಗೆ ಆ ಕ್ರೇಜ್ ಯಾವಾಗಿಂದ ಬೆಳೀತು ಬ್ರೋ ನಿಮ್ಗೆ?
ಹೌದೌದೌದು ಹೌದು. ಅದು ಈಗ ಒಂದು 3 ವರ್ಷದಿಂದ ಆ ಕ್ರೇಜ್ ಬೆಳೆದಿದ್ದು. ಅದಕ್ಕಿಂತ ಮೊದ್ಲ ನಾವು ಹೋರಿ ಮಾಲಕರ.
ನಿಮ್ನ ಈಗ ಹುಬ್ಳಿ ಅಂತ ಯಾರು ಗುರುತಿಸ್ತಲ್ಲ ಬ್ರೋ, ಹಾವೇರಿ ಪ್ರತಾಪಣ್ಣ ಅಂತ ಹೇಳಿ ಗುರುತಿಸ್ತಾರ ಆಲ್ಮೋಸ್ಟ್ ನೋಡ್ಬೋದು ನೀವು.
ಹೌದ್ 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 ಹೌದು ಹೌದು ಹೌದು.
ಈಗ ಆ ರೀತಿ ಗುರುತಿಸ್ ನಿಮ್ಗೆ ಯಾವ ರೀತಿ ಅನಿಸ್ತು ಬ್ರೋ? ಖುಷಿ ಖುಷಿ ಯಾವ ರೀತಿ ಅನಿಸ್ತು?
ಖುಷಿ ಆಕೇತ್ರಿ, ಖುಷಿ ಆಕೇತಿ, ಭಯಂಕರ ಖುಷಿ.
ಖುಷಿ
ಹೋರಿ ಹಬ್ಬ ಅಂತಂದ್ರ ಬ್ಯಾಡದ, ಜೀವ್ ಜೀವ್ ಇದ್ದಂಗ.
ಆಗುತ್ತೆ ಬ್ರೋ. ಅದೇ ನೀವು ಮತ್ತೆ
ನೋಡ್ತೀರಲ್ ನೀವು ಜನ ಯಾವ ನಮ್ನಿ ಕೊಡ್ತಾರಂತೆ ಕ್ರೇಜ್.
ನಿಜ.
ಯಾರು ಮಂತ್ರಿ ಬಂದಾರಂದ್ರುನು, ಯಾರೇ ಒಂದು ಗಣ್ಯ ವ್ಯಕ್ತಿ ಬಂದಾರಂದ್ರುನು ಆ ಪಾರ್ಟಿ ಜನ ಕೂಡ್ಬೇಕಾದ್ರ ಅವ್ರು ಗಾಡಿಗಳನ್ನ ಬಿಟ್ಟು ಕರ್ಸ್ಕೊಂಡು ಜನ ಕೂಡ್ಸ್ಕೊಂತಾರ.
ಸರಿ ಬ್ರೋ.
ಹೌದಾ? ದುಡ್ಡು ಕೊಟ್ಟು ಜನ ಕೂಡ್ಸ್ಕೊಂತಾರ. ಒಂದ್ ತಲಿಗಿಷ್ಟ ಅಂತೇಳಿ ಮಾಡಿರ್ತಾರ. ನಮ್ಮ ಹಟ್ಟಿ ಹಬ್ಬಕ್ಕ ಯಾರ ರೊಕ್ಕಿಲ್ಲ ರೂಪಾಯಿ ಇಲ್ಲ, ಯಾರ್ದಾರ ಕೈ ಹೊಡಿ ಬಾ ಹಬ್ಬಕ್ಕ.
ಹಾ ಸರಿ. ಅಲ್ಲ ಬ್ರೋ, ಈಗ ಒಂದು ದಿನಕ್ಕೆ ಖರ್ಚು ಅಂತ ಎಷ್ಟು ಬರುತ್ತೆ ಬ್ರೋ ಈ ಹೋರಿ ಹಬ್ಬ ಎಲ್ಲ ನಡೆಸ?
ಒಂದ ಹೋರಿನ ಈ ಹಬ್ಬಕ್ಕ ಅಂದ್ರ ಹೋರಿ ಹಾಕದ್ರ ಬಗ್ಗೆ ಹೇಳ್ತೀನಿ. ಒಂದ್ ಹೋರಿನ ಹಬ್ಬಕ್ ಹಾಕ್ಬೇಕಂದ್ರ 25,000 ಖರ್ಚು.
ಒಂದು ದಿನಕ್ಕೆ ಬ್ರೋ, ಒಂದು ದಿನಕ್ಕೆ ಖರ್ಚು.
ಹೌದು ಹೌದು.
ಈಗ ದಿನಂಪ್ರತಿ ಊಟ ತಿಂಡಿ ಅಂತ ನೋಡ್ಕೊಳ್ಳೋದಾದ್ರೆ ಯಾವ ರೀತಿ?
3,000 ಒಂದ್ ದಿವ್ಸಕ್ಕ ಖರ್ಚು ಖರ್ಚು.
ಒಂದ್ ದಿವ್ಸ 3,000 ರೂಪಾಯಿ ಖರ್ಚು. ಈಗ ಪ್ರೈಸ್ ಬರುತ್ತೆ ಬ್ರೋ, ಒಂದ್ಸರಿ ಪ್ರೈಸ್ ಬರಲ್ಲ, ಅದಕ್ಕೆ ಏನ್ ಹೇಳ್ತೀರಾ ನೀವು?
ಏನ್ ಮಾಡಕ್ಕಾಗಲ್ಲ. ಒಂದ್ ಸಲ ಅದಕ್ಕೆ ಆರಾಮ್ ಇರೋದಿಲ್ಲ. ಆ ಹೋರಿ ಬಾ ಹೊಟ್ಟೆಗೆ ಏನ್ ಇರ್ತೈತ ನಮ್ಗೆ ಹೆಂಗ್ ಹೇಳಕ್ ಬರ್ತೈತಿ?
ಸರಿ ಬ್ರೋ.
ಪಾಪ ಅದು ಕಾಲ್ ನೋವು ಇರ್ತೈತಿ, ಕೈ ನೋವು ಇರ್ತೈತಿ, ಹೊಟ್ಟಿ ನೋವು ಇರ್ತೈತಿ. ಅಂತ ಹೊತ್ನಾಗ ಅದು ಓಡೋದಿಲ್ಲ. ಆ ಟೈಮ್ದಾಗ ನಾವ್ ಆ ಹೋರಿಯನ್ ದೂಷಿಸಂಗಿಲ್ಲ. ನಮ್ ಹಣೆ ಬರಕಿಲ್ಲಪ್ಪ ಅಂತೇಳಿ ಬೇರೆ ಯಾವ ಚಲೋ ಮಾಡಿರ್ತೈತಲ್ಲ ಅದಕ್ಕೆ ತಗೊಂಡ್ ಹೋಗ್ತಾರ ಬಹುಮಾನ.
ಅಲ್ಲ ಬ್ರೋ, ಈಗ ಸಣ್ಣ ಸಣ್ಣ ನಮ್ಮ ಹಾವೇರಿ ಕಡೆ ಹುಡ್ರು, ಸಣ್ಣ ಸಣ್ಣ ಹುಡ್ರು ನಾನು ಹೋರಿ ಹಬ್ಬಕ್ಕೆ ಬರ್ತೇನೆ, ನಾನು ಹೋರಿ ಕಟ್ತೀನಿ ಅಂತ ಹೇಳ್ತಾರೆ, ಅವ್ರಿಗೆ ಏನಾಗ?
ಮುಂದಿನ ಪೀಳಿಗೆ ಅದು ಹೋರಿ ಹಬ್ಬದ ಹುಚ್ಚು ಅನ್ನೋದು. ಅದಕ್ಕ ಹೋರಿ ಹಬ್ಬದ ಹುಚ್ಚು ಪ್ರಾಣಕ್ಕಿಂತ ಹೆಚ್ಚು.
ಹಾ ಸರಿ ಬ್ರೋ, ಸರಿ. ಅಲ್ಲ ಬ್ರೋ, ನಿಮ್ದು ಹೋರಿ ಏನಾದ್ರು ಕಟ್ಟಿದಾರ ನೀವು ಮನೆಯಲ್ಲಿ?
ನಮ್ದು ಹೋರಿ ಐತಿ ವೀರಭದ್ರ ಅಂತೇಳಿ, ಮುಂಡಗೋಡ್ ವೀರಭದ್ರ.
ಅದು ಪಿಪಿ ಅಥವಾ ಆಕ್ಷನ್ ಹೋರಿ?
ನಮ್ದು ಸೇಮ್ ಇದ್ರಂಗ ಆಕ್ಷನ್ ಆಕ್ಷನ್ ಹೋರಿ, ಆಕ್ಷನ್ ಹೋರಿ.
ಆಕ್ಷನ್ ಹೋರಿ. ನೀವು ಪ್ರೈಸ್ ಎಲ್ಲ ಮಾಡಿದ್ರ ಬ್ರೋ?
ಮಾಡಿ ಮಾಡಿ ಮಾಡಿ.
ಪ್ರೈಸ್ ಎಲ್ಲ ಮಾಡಿದ್ರ ಬ್ರೋ. ನೀವು ನಾನ್ ನೋಡ್ದಂಗೆ ನೀವು ಡೈಲಾಗ್ಸ್ ಎಲ್ಲ ಹೇಳ್ತೀರಿ, ಒಂದೊಂದು ಹೋರಿ ಮೇಲೆ ಡೈಲಾಗ್ಸ್ ಹೇಳಿ ಒಂದು ಹೆಸರು ಮಾಡಿದ್ರ.
ಹೌದ್ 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 ಹೌದು.
ಈ ಒಂದು ಡೈಲಾಗ್ ಹೇಳೋದಾದ್ರೆ ನಮ್ಮ ವೀಕ್ಷಕರಿಗೆ.
ಡೈಲಾಗ್ ಅನ್ನಕ್ ಏನಿಲ್ರಿ, ಈಗ ನಮ್ಮ ಹೋರಿ ಹಬ್ಬ ಹಾವೇರಿ ಶಿವಮೊಗ್ಗಕ್ಕ ಅಷ್ಟ ಸೀಮಿತವಾಗೈತಿ. ನಾವು ಧಾರವಾಡಕ್ಕೆ ಯಾಕೆ ತಗೊಂಬಂದೀವಿ ಅಂದ್ರೆ ಕೃಷಿ ಮೇಳಕ್ಕ ಧಾರವಾಡದಾಗ ಸೇರಿದಂಗ ಜನ ಎಲ್ಲೂ ಸೇರೋದಿಲ್ಲ.
ಸರಿ ಬ್ರೋ.
ಎಲ್ಲಾ ಇಡೀ ಕರ್ನಾಟಕಕ್ಕನ ನಮ್ಮ ಹೋರಿ ಹಬ್ಬ ಹಮ್ಲಿ, ಎಲ್ಲಾ ಕಡೆ ಪ್ರಚಲಿತ ಆಗ್ಲಿ, ಎಲ್ಲಾರು ನಮ್ಮ ಹೋರಿ ಹಬ್ಬದ ಬಗ್ಗೆ ಕಾಳಜಿ ವಹಿಸ್ಲಿ, ಈ ಹಬ್ಬ ಇಲ್ಲಿಗೆ ನಿಲ್ಲಬಾರ್ದು, ಎಲ್ಲಾ ಜಿಲ್ಲೆಕ್ಕೂ ಹರಡಲಿ ಅನ್ನೋ ಸಂಕಟಕ್ಕ ಹೋರಿ ಹಬ್ಬದ ಪರಿಚಯಕ್ಕ ನಾವು ತಗೊಂಡ್ಬಂದಿರೋದಿಲ್ಲ.
ಬ್ರೋ, ಈಗ ಹೋರಿ ಹಬ್ಬ ನಮ್ಮ ಹಾವೇರಿ ಕಡೆದವರಿಗೆ ಗೊತ್ತು, ಕೆಲವೊಂದ್ ಜನಕ್ಕೆ ಗೊತ್ತಿಲ್ಲ.
ಗೊತ್ತಿಲ್ಲ,
ಅವ್ರಿಗೆ ಏನಾದ್ರು ಒಂದ್ ಮಾತು ಹೇಳಕ್ ಇಷ್ಟಪಡ್ತೀರ?
ಗೊತ್ತಿಲ್ಲಾರ್ದವ್ರು ಗೊತ್ತ ಮಾಡ್ಕೊಳ್ಳಿ ಅಂತ ಹೇಳಿ ಕೃಷಿ ಮೇಳಕ್ ತಗೊಂಡ್ಬಂದಿರೋದು.
ಸರಿ ಬ್ರೋ, ಓಕೆ. ಅಂದ್ರೆ ಬ್ರೋ, ಒಬ್ಬೊಬ್ರು ಏನ್ ಹೇಳ್ತಾರೆ, ಈಗ ನೀವು ಪಿಪಿ ಏರಿಸ್ತೀರಾ, ಈಗ ಚೆಟ್ಟು ಅದು ಕೋಮಿಗೆಲ್ಲ ನೋವಾಗುತ್ತೆ, ಈಗೆಲ್ಲ ನೀವು ಚಿತ್ರಹಿಂಸೆ ಮಾಡ್ತೀರಾ ಅಂತ ಒಬ್ಬೊಬ್ರು ಹೇಳ್ತಾರೆ.
ಹಾ,
ನೀವು ಅವ್ರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಾ ಬ್ರೋ ಒಂದ್ ಮಾತಲ್ಲಿ?
ಚಿತ್ರಹಿಂಸೆ ಮಾಡ್ತೀವಿ ಅನ್ನೋದಕ್ಕಿಂತ ಒಂದು ವರ್ಷ ಮನಿ ಮಗನಂಗ್ ಸಾಕಿರ್ತೇವ ಅದನ್ನ.
ಸರಿ
ಒಂದ್ ನಿಮಿಷಕ್ಕ ಏನು ಆಗೋದಿಲ್ಲ. ಈಗ ಹೂಡ್ತಾರ ಅಂತ ಹಂಗ್ ಕೇಳಿಸಿದ್ರ ರೇಸ್ ಕೋರ್ಸ್ ಮಾಡಬಾರ್ದು. ಇನ್ನೂ ಒಂದ್ ವಿಚಾರ ಅಂತಂದ್ರ, ಈಗ ಆನಿಗಳನ್ನ ನಾನು ಕೆಟ್ಟದ್ದನ್ನಂಗಿಲ್ಲ, ಚಾಮುಂಡೇಶ್ವರಿದು ಮೈಸೂರು ದಸರಾನು ನಡೆಸ್ತಾರ. ಆನಿನ ಒಂದ್ ದಿವ್ಸ ಅಷ್ಟ ಅಂಬಾರಿ ಹೊರ್ಸ್ತಾರ, ಹೌದಾ? 750 ಕೆಜಿ ಇರ್ತದ ಅದು.
ಅದಕ್ಕೂ ತ್ರಾಸ ಆಗ್ಬೇಕಲ್ಲ. ಈಗ ನಾವು ಒಂದೇ ನಿಮಿಷದ ದಾರಿ ಹಿಂಗ್ ಹೋಯ್ತಪ್ಪ ಅಂದ್ರೆ ಹೋರಿ ಮುಗೀತು.
ಅಂದ್ರೆ ಬಿಡು, ನಾವು ವರ್ಷ ಪೂರ್ತಿ ಎಲ್ಲಾ ಚೆನ್ನಾಗಿ ನಾವು ತಿಂದೇ ಇರೋ ಫುಡ್ ಕೂಡ ಅದು ಕೊಟ್ಟು ತಿನ್ನಿಸ್ತೇವಿ.
ಫುಡ್ ಕೂಡ ಅದಕ್ಕೆ ಹಾಕ್ತೇವೆ ನಾವು. ಹೌದು,
ಆದ್ರೆ ಕೊನೆಗೆ ಒಂದಿನ ನಾವು ಖುಷಿಗೋಸ್ಕರ ಹಬ್ಬ ಮಾಡ್ತೀವಿ, ಅದು ತಪ್ಪಲ್ಲ ಅಂತ ನೀವು ಹೇಳಕ್ಕೆ.
ಮಾಡ್ತೀವಿ. ಹೌದು ಹೌದು ಹೌದು, ಅದು ತಪ್ಪಲ್ಲ.
ಬ್ರೋ, ಒಂದು ಡೈಲಾಗ್ ಹೇಳಕ್ ಇಷ್ಟಪಡ್ತೀರಾ ನೀವೇನಾದ್ರೂ ನಮ್ಮ ವೀಕ್ಷಕರಿಗೆ?
ಅದೇ ಒಂದೇ ಮಾತು ಹೇಳ್ಬೇಕ, ಹೋರಿ ಹಬ್ಬದ ಹುಚ್ಚು ನಮ್ಮ ಪ್ರಾಣಕ್ಕಿಂತ ಹೆಚ್ಚು.
ಜೈ ಹೋರಿ ಹಬ್ಬ.
ಜೈ ಹೋರಿ ಹಬ್ಬ.
ಹೋರಿ ಹಬ್ಬದ ತವರೂರು ಹಾವೇರಿ. ಇಲ್ಲೇನ ನೀವೇನ ಹಾವೇರಿ ಹೋರಿಗಳು ನೋಡ್ಬೋದು. ಹಾವೇರಿ ಒಳಗೆ ಹೆಸರು ಮಾಡಿದಂತ ಹೋರಿಗಳು ಇವೆಲ್ಲ.
ಯಾರ
ಈ ಹಾವೇರಿ ಹೋರಿಗಳನ್ನ ನೋಡ್ಬೇಕಂದ್ರೆ ನಾವು ದೀಪಾವಳಿ, ಈಗ ದೀಪಾವಳಿ ಏನೈತಿ, ದೀಪಾವಳಿಯಿಂದ ಹಬ್ಬ ಸ್ಟಾರ್ಟ್ ಆಗ್ತೈತಿ.
ದೀಪಾವಳಿಯಿಂದ ಸ್ಟಾರ್ಟ್
ಹಬ್ಬ ಸ್ಟಾರ್ಟ್ ಆಯ್ತಪ್ಪ ಅಂತಂದ್ರೆ ಎರಡನೇ ಹಬ್ಬ ಅಂತ ಒಂದು 6 ತಿಂಗಳ ಕಾಲ ಇರ್ತೈತಿ ಹೋರಿ ಹಬ್ಬ.
6 ತಿಂಗಳು ಕಂಟಿನ್ಯೂ. ಹೌದು.
ಅಲ್ಲಿ ನೋಡ್ಬೋದು ನೀವೆಲ್ಲ, ಪ್ರೈಸ್ಗಳನ್ನ ಇಡ್ತಾರ, ಈ ಒಳ್ಳೆ ಒಳ್ಳೆ ರೀತಿ ಡೆಕೋರೇಷನ್ ಮಾಡಿರ್ತಾರ.
ಏ ಅಣ್ಣ,
ಇಲ್ಲಿ ಒಂಥರ ಚಾಲೆಂಜಿಂಗ್, ಒಂಥರ ಹುರುಪಾಗಿರ್ತೈತಿ ಹಬ್ಬ ಇದು. ಸಾಕಷ್ಟು ಜನ ಬಂದು ಇದಕ್ಕ ಸಪೋರ್ಟ್ ಮಾಡ್ತಾರ. ಉಳಿಲಿ ಬೆಳಿಲಿ ಹೋರಿ ಹಬ್ಬ ಒಂದು ಸಾಂಸ್ಕೃತಿಕ ಕ್ರೀಡೆ ಆಗಿ ಇಡೀ ಜಗತ್ ಪ್ರಸಿದ್ಧಿ ಆಗ್ಲಿ ಅಂತ ಕೇಳ್ಕೊತೇವೆ.
ಏ ಅಣ್ಣ, ಆರಾಮದಿರಿ? ನಮ್ಮ ಹೋರಿ ಹಬ್ಬದ ಮೊಟ್ಟ ಮೊದಲ ಹೋರಾಟಗಾರರು ಇವ್ರು. ಇವ್ರ ಬಗ್ಗೆ ನಾವು ಮಾತಾಡ್ತಾರೆ.
ಹೋರಿ ಮಾತಾಡಿ ಮಾತಾಡಿ, ಹೋರಿ ಹಬ್ಬದ ಉಳಿವಿಗಾಗಿ ಮಾತಾಡಿ.
ಉಳಿವಿಗಾಗಿ ಫಸ್ಟ್ ಮೊಟ್ಟ ಮೊದಲು ಹೆಜ್ಜೆ ಇಟ್ಟವ್ರ ಇವ್ರು. ನಮ್ಮ ಹಬ್ಬ ನಿಂತಾಗ ಇದ ಹಬ್ಬದ ಎಲ್ಲಾ ಅಭಿಮಾನಿಗಳನ್ನು ಸೇರಿಸಿ ನಾವ್ ಈ ಹೋರಿ ಹಬ್ಬದ ಬಗ್ಗೆ ಹೋರಾಟ ಮಾಡಿ ಮತ್ತೆ ಇದನ್ನ ಮುಂದುವರ್ಸ್ಬೇಕು ಪಾರಂಪರಿಕವಾಗಿ ಅಂತಂದ ವ್ಯವಸ್ಥೆ ಮಾಡಿ ಕೊಟ್ಟವ್ರ ಇವ್ರು. ಎಲ್ಲಾರನ್ನು ಕೂಡಿಸಿದವರು ಇವ್ರ. ಹೋರಿ ಹಬ್ಬದ ಹೋರಾಟಗಾರರ ಮೊದಲ ಹೆಜ್ಜೆ ಇವ್ರು.
ಸರಿ ಬ್ರೋ, ನಿಮ್ಮ ಹೆಸರು?
ಸುನಿಲ್ ಕುಮಾರ್ ಅಂತ.
ನನ್ನ ಹೆಸರು ಸುನಿಲ್ ಕುಮಾರ್ ಅಂತ, ನಮ್ಮ ಸೊರಬ ತಾಲೂಕು.
ಹಾ
ನಮ್ಮ ಹಬ್ಬ ಅಂದ್ರೆ ಇದೆ, ಗೌರ್ಮೆಂಟ್ ರೂಲ್ಸ್ ಕಡೆಯಿಂದ ನಿಲ್ಸ್ತಾ ಇದ್ರು.
ಹಾ ಬ್ರೋ,
ಅವಾಗ ಎಲ್ಲದಕ್ಕೂ ಎಲ್ಲ ಹಬ್ಬದಲ್ಲೂ ಕಮಿಟಿ ಇದಾವೆ. ಕಂಬಳ ತಗೊಂಡ್ರು ಅದಕ್ಕೂ ಕಮಿಟಿ ಇದೆ, ಎತ್ತಿನ ಗಾಡ ರೇಸ್ ತಗೊಂಡ್ರು ಅದಕ್ಕೂ ಕಮಿಟಿ ಇದೆ. ಬಟ್ ನಮ್ ಇದಕ್ಕೆ ಕಮಿಟಿ ಇರ್ಲಿಲ್ಲ.
ಕಮಿಟಿ ಇರಲಿಲ್ಲ.
ಅದರಿಂದ ಇದು ಅಳಿವಿನಂಚಲ್ಲಿ ತುಂಬಾ ಹೋಗ್ಬಿಟ್ಟಿತ್ತು. ಅದಕ್ಕಾಗಿ ನಾನು ನಮ್ ಸುತ್ತಮುತ್ತಲಿನ ಎಲ್ಲರಿಗೂ ಹೇಳಿ, ಎಲ್ಲರೂ ಕರೆಸಿ ಒಂದು ಶಿರಾಳಕೊಪ್ಪದಲ್ಲಿ ಒಂದು ಮೀಟಿಂಗ್ ಮಾಡಿ, ಅದರಿಂದ ಎಲ್ಲ ವಕೀಲರನ್ನೆಲ್ಲ ಕಾಂಟ್ಯಾಕ್ಟ್ ಮಾಡ್ಕೊಂಡು ಒಂದು ಸ್ಥಾಪನೆ ಅಂತ ಮಾಡಿದೆ. ಆಮೇಲೆ ಅದನ್ನೇ ಎಲ್ಲರೂ ದೊಡ್ಡ ದೊಡ್ಡ ವ್ಯಕ್ತಿಗಳು, ನಾವಿನ್ನೂ ಚಿಕ್ಕವರಿದ್ವಿ ಅವಾಗ, ದೊಡ್ಡ ದೊಡ್ಡ ವ್ಯಕ್ತಿಗಳು ಅದನ್ನ ಮುಂದುವರ್ಸಿ ಇವಾಗ ಗೌರ್ಮೆಂಟ್ ಇಂದನೂ ಪರ್ಮಿಷನ್ ಸಿಕ್ಕಿದೆ. ಈಗ ಯಾವ್ದು ತೊಂದರೆ ಇಲ್ಲ. ಬಟ್ ಅದೇ ಎಲ್ಲರೂ ರೈತ ಬಾಂಧವರು ಎಲ್ಲರೂ ಸೇರಿ ಚೆನ್ನಾಗಿ ನಡ್ಕೊಂಡು ಹೋದ್ರೆ ನಮ್ಮ ಹಬ್ಬ ಎಲ್ಲ ತಮಿಳ್ನಾಡ್ಕಿಂತ ಜಲ್ಲಿಕಟ್ಟಕ್ಕಿಂತಾನೆ ಇದು ಆಕರ್ಷಕವಾದ ಹಬ್ಬ, ರೋಮಾಂಚನಕಾರಿ ಆಕರ್ಷಕ. ಮತ್ತೆ ರೈತರು ಆ ಹೋರಿಗಳನ್ನ ತುಂಬಾ ಪ್ರೀತಿಯಿಂದ ಸಾಕ್ತಾರೆ. ಈಗ ಬೇರೆ ಈಗ ನಾರ್ಮಲ್ ಆಗಿ ವ್ಯವಸಾಯ ಮಾಡೋದ್ರು ಅವ್ರ ಉಳುಮೆಗಾಗಿ ಆಯ್ತು ಅಷ್ಟೇ ಬಿಟ್ಬಿಡ್ತಾರೆ. ಇವ್ದಲ್ಲ, ಹಬ್ಬಕ್ಕಾಗಿ ಅದನ್ನ ದಷ್ಟ ಪುಷ್ಟವಾಗಿ ಸಾಕ್ಬೇಕು ಅನ್ನೋದೇ ಇವ್ರದ್ದು ಮೇನ್ ಇರುತ್ತೆ, ಅದಕ್ಕೆ ಇಂಟೆನ್ಷನ್ ಇರುತ್ತೆ. ಆ ತರ
ಬ್ರೋ, ನೀವು ನಿಮ್ದು ಹೋರಿ ಹಬ್ಬದ ಹುಚ್ಚು ನಿಮಗ್ ಬಂದಿದ್ದೆ ಯಾವಾಗಿಂದ ಅಣ್ಣ? ನಿಮ್ಗೆ
ನಮ್ಗೆ ಮುಂಚಿಂದನೂ ದನ ಕರ ಆಕಳು ಅಂದ್ರೆ ಇಷ್ಟ ಇತ್ತು.
ನೀವು ರೈತವಾರಿ ಕುಟುಂಬದಿಂದ ಬಂದಂತವ್ರು ನೀವು, ಅದರಿಂದ
ಹಾ, ಬಟ್ ಆದ್ರೆ ನಾವು ಬೆಳಗಾವ್ನಲ್ಲಿ ಇದ್ದೆ ಎಜುಕೇಶನ್ಗಾಗಿ ನಂಗೆ. ಬಟ್ ದನ ಕರು ಅಂತ ಹೆಚ್ಚು. ಆಮೇಲೆ ಸೊರಬ ಶಿಫ್ಟ್ ಆದ ನಂತರ ನಮ್ಮ ದೊಡ್ಡಪ್ಪನ ಊರು ಜಡೆ ಅಂತ, ಅಲ್ಲಿ ರಜೆಗಂತ ಹೋದಾಗ ಅಲ್ಲಿ ಹಬ್ಬ ನಡೀತಾ ಇತ್ತು.
ಸರಿ,
ಅವಾಗ ನೋಡಿದಿಂದ ಆಮೇಲೆ ಅದು ಹಿಂಗೆ ಡೆಕೋರೇಷನ್ ಮಾಡಿ ಯಾರಿಗಾದ್ರೂ ಇಷ್ಟ ಆಗೇ ಯಾರ ಪರಿಚಯ ಹಬ್ಬದ ಬಗ್ಗೆ ಗೊತ್ತಿಲ್ಲ ಅಂದ್ರೂ ನೋಡಿದ ತಕ್ಷಣ ಏನೋ ಇದೆ ಇದರಲ್ಲಿ ಆಕರ್ಷಕ ಅಟ್ರಾಕ್ಷನ್ ಆಗತ್ತೆ.
ಏ ಚೆನ್ನಾಗ ಹಾ, ಅಟ್ರಾಕ್ಷನ್.
ಆ ನಂತರ ಹಾಗೆ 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 ನೋಡ್ತಾ ನೋಡ್ತಾ ಹೋರಿಗಳ ಹೆಸರು, ಹೋರಿ ಪೈಲ್ವಾನ್ರ ಹೆಸರು, ಹೋರಿ ಓನರ್ ಹೆಸರು, ರೈತರು ಅದಕ್ಕೆ ಯಾವ ತರ ಸಾಕ್ತಾರೆ ಅದ್ರ ಬಗ್ಗೆ ಎಲ್ಲ ತಿಳ್ಕೊಂಡೆ. ಈ ತರದ ಹಬ್ಬ ನಮ್ಮ ತಾಲೂಕ್ನಲ್ಲಿ, ನಮ್ಮ ಜಿಲ್ಲೆಯಲ್ಲಿ ಇರೋದೇ ನಮ್ಗೆ ಒಂಥರ ಹೆಮ್ಮೆ.
ಹೆಮ್ಮೆ ಪಡುವಂತ ವಿಚಾರ.
ಅದನ್ನ ಹೈಲೈಟ್ ಆಗ್ತಾ ಇಲ್ಲ. ಈಗ ಜಲ್ಲಿಕಟ್ಟು ನೋಡಿ, ಅವ್ರದ್ದು ಎಷ್ಟು ಹೈಲೈಟ್ ಆಯ್ತು ವಿಶ್ವದಾದ್ಯಂತ ಗೊತ್ತಿರುತ್ತೆ.
ಜಲ್ಲಿಕಟ್ಟು ಆಗ್ಲಿ, ಕಂಬಳ ಆಗ್ಲಿ.
ಹೌದು, ತುಂಬಾ ಹೈಲೈಟ್ ಮಾಡ್ಬಿಟ್ಟಿದ್ದಾರೆ. ನಮ್ದು ಇನ್ನೂ ಹೈಲೈಟ್ ಆಗ್ತಾ ಇಲ್ಲ. ಅದನ್ನ ಹೈಲೈಟ್ ಮಾಡ್ಬೇಕಂತ ಈ ತರ ನಾನು ಮುಂದೆ ಹೆಜ್ಜೆ ಇಟ್ಟಿದ್ದೆ ಸರ್.
ಬ್ರೋ, ಈಗ ಹೋರಿ ಹಬ್ಬಕ್ಕೆ ಹೊಸಬ್ರು ಬರ್ತಿರ್ತಾರ, ನಾವು ಹೋರಿ ಕಟ್ತೀನಿ, ನಾ ಮಾಡ್ತೀನಿ ಅನ್ನೋರ್ ಬಗ್ಗೆ ನೀವು ಏನಾದ್ರೂ ಅವ್ರಿಗೆ ಒಂದು ಮಾತು ಹೇಳೋದಾದ್ರೆ ನಮ್ಮ ಚಾನಲ್ ಮುಖಾಂತರ.
ಈಗ ಪ್ರತಿಯೊಬ್ರು ರೈತರ ಮಕ್ಕಳಾಗ್ಲಿ ಯಾರೇ ಆಗ್ಲಿ ಒಂದು ಆಕಳು ಎತ್ತನ್ನ ಬೆಳೆಸ್ಬೇಕಂದ್ರೆ ಈಗ ಒಂದು ವಿಷಯ ಅಂದ್ರೆ ಈ ಹೋರಿ ಹಬ್ಬದಲ್ಲಿ ಹೆಸರು ತುಂಬಾ ಮಾಡ್ಬೋದು ಸರ್. ಒಂದ್ ಸಣ್ಣ ಸಣ್ಣ ಕರ ಇಟ್ಕೊಂಡ್ರು ಒಂದು ಹಬ್ಬ ಮಾಡುತ್ತೆ ಅಂದ್ರೆ ಸುತ್ತಮುತ್ತಲಿನ ಊರ್ನವ್ರು ನೋಡ್ತಾರೆ. ಈಗ ಸೂಪರ್ ಸ್ಟಾರ್, ಈಗ ಫಿಲ್ಮ್ ಆಕ್ಟರ್, ರಾಜಕೀಯಕ್ಕಿಂತ ಒಂದು ಹೋರಿ ಹೋಗ್ತಾ ಇದೆ. ಈಗ ನಾನ್ ಸೊರಬ ತಾಲೂಕು, ನಾನ್ ಯಾಕೆ ಬಂದಿದ್ದೇನೆ ಇಷ್ಟು ದೂರ? ಹೆಚ್ಚು ಕಡಿಮೆ 200 ಕಿಲೋಮೀಟರ್ ಆಗುತ್ತೆ ನಂಗೆ.
ಹಾ ಬ್ರೋ, ಅಲ್ಲಿಂದ ಬಂದಿದ್ದೀರಾ ನೀವೀಗ ಇದನ್ನ ನೋಡೋಕೋಸ್ಕರ.
ಅಲ್ಲಿಂದ ಬಂದಿದ್ದೇನೆ. ಯಾಕೆ ನಮ್ ಹೋರಿ ಇಲ್ಲಿ ಬಂದಿದಾವೆ.
ಸರಿ ಸರಿ ಬ್ರೋ.
ಸೊ ಅದು ಈಗ ಒಂದು ಹೋರಿ ಕಟ್ಟಿದ್ದಾರೆ, ಅದು ಒಂದ್ ಸ್ವಲ್ಪ ಹೆಸರು ಮಾಡ್ತು ಅಂದ್ರೆ ಆ ವ್ಯಕ್ತಿ ಮನೆಯಲ್ಲಿ ಏನೇ ಕಾರ್ ಇರ್ಲಿ, ಬಂಗಾರ ಇರ್ಲಿ, ಇಲ್ಲ ಏನೇ ಇಲ್ಲ ಅಂದ್ರೂ ಅವನು ಪಾಪ್ಯುಲರ್ ಆಗ್ತಾನೆ. ಮತ್ ಅದರಿಂದ ನಮ್ಮ ತಳಿ ಏನಿದಾವೆ ಎತ್ತುಗಳದು ಅದು ಬೆಳಿತವೆ, ಸಂತತಿ ಉಳಿಯುತ್ತೆ. ಮತ್ತೆ ಇದು ಗ್ರಾಮೀಣ ಕ್ರೀಡೆ ನಶಿಸಿ ಹೋಗಲ್ಲ, ಅದನ್ನ ಬೆಳೆಸ್ಬೇಕು.
ಹಾ.
ಈಗ ಪುರಾತನ ಕಾಲದಿಂದಲೂ ನಡ್ಸ್ಕೊಂಡ್ ಬಂದಿದೆ. ಒಂದೊಂದ್ ಊರಲ್ಲಿ ಇರೋ ದನ ಕರಗಳ ಸಂಖ್ಯೆ ತುಂಬಾ ಕಡಿಮೆ ಆಗ್ಬಿಟ್ಟಿದೆ. ಈಗ ಏನಾದ್ರೂ ನಡೀತಾ ಇದೆ ಅಂದ್ರೆ ಈ ಹಬ್ಬದಿಂದ ಮಾತ್ರ. ಈಗ ಹೊಸಬ್ರ ಹುಡುಗರು ಜಸ್ಟ್ ಅವ್ರಿಗೆ ಮನೆಯಲ್ಲಿ ಜಮೀನ್ ಇರಲ್ಲ, ಆದ್ರೂ ಹಬ್ಬದ ಕ್ರೇಜ್ ಇಂದ ಹೋರಿ ಕಟ್ತಾ ಇದ್ದಾರೆ ಸರ್. ಆತರ ಹಬ್ಬ ಇತ್ತು ಅಂದ್ರೆ ಹೋರಿಗಳಿದಾವೆ ಅಂತ, ಇಲ್ಲಾಂದ್ರೆ ಹೋರಿ ಇರಲ್ಲ ಅಷ್ಟೇ.
ನಿಮ್ಮ ಉದ್ದೇಶ ಎಷ್ಟೇ ಬ್ರೋ, ಅಂದ್ರೆ ಯಾವ ರೀತಿ ಈಗ ಜಲ್ಲಿಕಟ್ಟು ಆಗ್ಲಿ, ಕಂಬಳ ಆಗ್ಲಿ ಯಾವ ರೀತಿ ಜಗತ್ ಪ್ರಸಿದ್ಧಿ ಆಗಿದಾವು, ಅದೇ ರೀತಿ ನಮ್ಮ ಹಾವೇರಿ ಹೋರಿ ಹಬ್ಬ ಕೂಡ ಒಂದು ಸಾಂಸ್ಕೃತಿಕ ಕ್ರೀಡೆ ಆಗಿ ಜಗತ್ ಪ್ರಸಿದ್ಧಿ ಆಗ್ಲಿ, ಇದು ಉಳಿಲಿ, ಅಳಿಸಿ ಹೋಗಬಾರ್ದು ಅಂತ ನಿಮ್ಮ ಉದ್ದೇಶ.
ಹೌದು ಸರ್, ಹೌದು.
ಸರಿ sir, all the best bro, ಒಳ್ಳೇದಾಗ್ಲಿ, ನೀವು ಪಟ್ಟಂತ ಶ್ರಮ ನಿಮ್ಗೆ ಒಳ್ಳೇದಾಗ್ಲಿ.
Thank you sir.
ಇದೇ ರೀತಿ ಹೋರಿ ಹಬ್ಬ ಮುಂದುವರ್ಲಿ ಬ್ರೋ. Thank you.
ನಿಮ್ sir YouTube channel
ನಮ್ದು Vinayak MJ ಅಂತ ಬ್ರೋ. ಸರಿ.
ಎಲ್ಲಿ, ಇಲ್ಲೇನಾ?
ಇಲ್ಲ ಬ್ರೋ, ನಾವು ಹಾವೇರಿ ಕೇಳಿದ್ದಾರೆ.
ಹೌದಾ?
ನಾವಿಲ್ಲಿ ಎಜುಕೇಶನ್ ಮಾಡ್ತೀವಿ. ಇಲ್ಲಿ ಬಂದಾಗ ನಾವು ನಮ್ದು ಹಾವೇರಿ ಅಂದ್ರೆ ನಮ್ಮ ಹೋರಿ ಹಬ್ಬದ ಹೆಮ್ಮೆ. ನಾವು ಆ ಹೋರಿ ಹಬ್ಬ ಮಾಡಿದವ್ರ.
ಸರಿ ಸರ್,
ಸೊ ಅದ್ರ ಬಗ್ಗೆ ತಿಳ್ಕೊಳ್ಳೋಣ ಅಂತ ಇಲ್ಲಿ.
ಅಡ್ಡಿಲ್ಲ ಅಡ್ಡಿಲ್ಲ.
ಇನ್ನು ತಿಳ್ಕೊಳ್ಳೋಣ ಅಂತ ನಮ್ಗೆ ಗೊತ್ತಿಲ್ಲದೆ ಇರೋ ಭಾಳ ಇರ್ತಾರಣ್ಣ, ಅವ್ರಿಗೆ ತಿಳಿಲಿ ಅಂತ ನಾವು ಮಾತಾಡ್ತಿರೋದು ಅಷ್ಟೇ.
Okay okay, ಅಡ್ಡಿಲ್ಲ.
Thank you bro, thanks. ಇಲ್ಲಿ ನೀವು ನೋಡ್ಬೋದು ಹೋರಿ ಹಬ್ಬದ ತವರೂರು ಹಾವೇರಿ. ಹಾವೇರಿಯಿಂದ ಬಂದಂತ ಸುಪ್ರಸಿದ್ಧ ಹೋರಿ ರಾಣೆಬೆನ್ನೂರ್ಕರ್ ರಾಜ. ಹೋರಿ ಹಬ್ಬದಾಗ ಒಂದು ಅತಿ ಹೆಚ್ಚು ಹೆಸರು ಮಾಡಿದಂತ ರಾಣೆಬೆನ್ನೂರ್ಕರ್ ರಾಜ, ಹಿಂದೂ ಹುಲಿ ಹರ್ಷನ ಸವಿನೆನಪಿಗಾಗಿ ಕಟ್ಟಿದಂತ ಹೋರಿ ಇದು. ಅದರಲ್ಲೂ ವಿಶೇಷವಾಗಿ ಪಿಪಿ ಹೋರಿ ಅಂತ ಹೇಳ್ಬೋದು ಇದನ್ನ. ನೋಡ್ರಿ, ಹಾವೇರಿಗೆ ಹೆಸರು ಮಾಡಿದಂತ ಹೋರಿಗಳಿವು.
ಇದು ರಾಣೆಬೆನ್ನೂರ್ ರಾಜ ಅಂತ.
ನಿಮ್ಮ ಹೆಸರು ಬ್ರೋ?
ನಮ್ಮ ಹೆಸರು ಮಾಲ್ತೇಶ್ ಅಂತ.
ನೀವು ಹಾವೇರಿ ಬ್ರೋ?
ರಾಣೆಬೆನ್ನೂರು.
ರಾಣಿ ಬ್ರೋ. ನೀವೇ ಸಾಕೋದ ಬ್ರೋ ಇವೆಲ್ಲ ಹೋರಿ?
ಹಾ, ಹೌದು ಸರ್.
ನೀವೇ ಸಾಕೋದು. ಇದನ್ನ ತಂದಾಗ ಎಷ್ಟು ಪ್ರೈಸ್ ಕೊಟ್ಟು ತಗೊಂಬಂದ್ರಿ ಬ್ರೋ ನೀವು?
ಇದು ನಾವು ಕರ್ನಾಟಕಕ್ಕ ಎಲ್ಲ ಒಮ್ಮರಿ ಅಷ್ಟು ಎಟೋ ಜೆಟ್ ಮುಗಿಸ್ಕೊಂಡ್ ಬರೋ ಮುಂದ 9 ಲಕ್ಷ ಮುಟ್ಟಿದ್ವಿ.
ಹೌದು ಬ್ರೋ. ಅಂದ್ರೆ ಬ್ರೋ, ನೀವು ಹಬ್ಬಕ್ಕಾಗೆ ತಂದಿದ್ದ ಅಥವಾ ತಂದ ಮೇಲೆ ಹಬ್ಬ ಮಾಡಿದ್ದ?
ಇಲ್ಲ, ಇದು ಹಬ್ಬಕ್ಕಾಗೇನ ತಂದರು.
ಹಬ್ಬಕ್ಕಾಗೆ ತಂದಿದ್ದ. ತಂದು ಯಾವ ರೀತಿ ಪ್ರೈಸ್ ಮಾಡಿದ್ರಿ ಬ್ರೋ ನೀವು? ಹೆಸರು ಮಾಡೋದಾಗ್ಲಿ, ಪ್ರೈಸ್ ಮಾಡೋದಾಗ್ಲಿ.
ಇದು ತಂದು ಒಂದ್ ವರ್ಷ ಅಂತ ಯಾರಿಗಿ ಜಾಸ್ತಿ ಜನಬಳಕೆ ಇದ್ದಿಲ್ಲ. ಆಮೇಲೆಲ್ಲ ನ್ಯೂಸ್ ಗ್ಯೂಸ್ ಪೇಪರ್ ಗೀಪರ್ ಎಲ್ಲಾ ತಲೆ ಹೆಸರು ಐತಿ.
ಹಾ ಬ್ರೋ.
ಗಣಪತಿ, ನಮ್ಮ ಗಣಪತಿ ಒಂದು ದೊಡ್ಡ ಹೆಸರು ಐತಿ. ಆ ಗಣಪತಿ ಪ್ರಕಾಶ್ ಅಣ್ಣ ಬುಡಿಕಟ್ಟಿ ಅಂತ ನಮ್ಮ ಓನರ್.
ಹಾ ಬ್ರೋ.
ಅವ್ರ ಹತ್ರನ ಇದು ಬಂದಿರೋದು ನಮಗೆ. ಇದು ಹಿಂದೂಲಿ ಅರ್ಶನ ಸವಿನ ನೆನಪಾಗಿ ರಾಣೆಬೆನ್ನೂರು ರಾಜ ಅಂತ ಹಬ್ಬ ಮಾಡ್ತಿದ್ರು.
ತಗೊಂಬಂದು ಎಷ್ಟು ವರ್ಷ ಆಯ್ತು ಬ್ರೋ ನೀವು ಹೋರಿ ನಾಯಕರು?
ಇದು 3.5 ವರ್ಷ ಆಯ್ತು.
3 ವರ್ಷ ಆಯ್ತು.
4 ವರ್ಷ ದೀಪಾವಳಿ.
ಹಲ್ಲು ಬ್ರೋ, ಹಲ್ಲು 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 ಅಂತಾರಲ್ಲ, ಯಾವ ರೀತಿ ಹಲ್ಲಿದೆ ಈಗ?
ಅಲ್ಲೇ ಎಂಟಲ್ ಬಾಯ್ಗುಡಿ.
ಎಂಟಲ್ಲಿ ಮಾಡಿದೆ ಬ್ರೋ. ಇನ್ನು ಎಷ್ಟು ವರ್ಷಗಳ ಕಾಲ ಹಬ್ಬ ಮಾಡ್ಬೋದು ಬ್ರೋ ನೀವು ಇದನ್ನ ತಗೊಂಡು?
ಇನ್ನೂ ಒಂದ್ 3-4 ವರ್ಷ ಮಾಡ್ಬೋದು.
3-4 ವರ್ಷ ಹಬ್ಬ ಮಾಡ್ಬೋದು. ಅಂದ್ರೆ ಪಿಪಿ ಹೋರಿ ಬ್ರೋ ಇದು?
ಹೌದು.
ಪಿಪಿ ಎಷ್ಟು ಎತ್ತರ ಕಟ್ತೀರಾ ಬ್ರೋ ಪಿಪಿನ?
ಇದು ಒಂದು 12-13 ಅಡಿ.
12-13 ಅಡಿ. ಬ್ರೋ, ಈಗ ನೀವು ಹೋರಿ ಹಬ್ಬ ಅಂದ್ರೆ ಕೆಲವೊಂದ್ ಜನಕ್ಕೆ ಏನು ಗೊತ್ತಿಲ್ಲ. ಈಗ ಹಾವೇರಿ ಕಡೆದರಾದ್ರೆ ಗೊತ್ತಿರುತ್ತೆ. ಹಾವೇರಿ ಡಿಸ್ಟ್ರಿಕ್ಟ್ ಬಿಟ್ಟು ಹೊರಗಡೆ ಹೋದಾಗ ಹೋರಿ ಹಬ್ಬ ಅಂದ್ರೆ ಕೆಲವೊಂದ್ ಜನಕ್ಕೆ ಏನು ಗೊತ್ತಿಲ್ಲ. ಹೋರಿ ಹಬ್ಬದ ಬಗ್ಗೆ ಏನಾದ್ರೂ ಹೇಳೋದಾದ್ರೆ, ಕೆಲವೊಂದ್ ಜನಕ್ಕೆ ಗೊತ್ತಾಗಬೇಕನ್ನೋದಾದ್ರೆ ಹೋರಿ ಹಬ್ಬ ಅಂದ್ರೆ ಏನು?
ಇದು ನಮ್ಮ ಹಾವೇರಿ ಜಿಲ್ಲೆ ಒಳಗ ರೈತರಿಗಾಗಿ ಮಾಡೋ ಹಬ್ಬ.
ಮಾಡೋ.
ರೈತರ ಖುಷಿಗಾಗಿ ಮಾಡೋ ಹಬ್ಬ. ದೀಪಾವಳಿ ಅಂತ ಮಾಡ್ತೇವೆ ಈ ಹಬ್ಬನ.
ಹಾ ಬ್ರೋ.
ಇದು ರೈತರ ಜಾನಪದ ಕ್ರೀಡೆ ಅಂತ ಆಚರಿಸ್ತೇವೆ. ಇದು ಏನ ಇಲ್ಲ ಅಂದ್ರನ ಎಲ್ಲ ಒಂದು ಮೂರಿಂದ ನಾಲ್ಕು ಬೈಕ್, ಆಮೇಲೆ ಇನ್ನುಳಿದ ಇತರೆ ಸಾಮಾನುಗಳು ಅವನ್ನ ಇಟ್ಟು ಹಬ್ಬ ಮಾಡ್ತಾರೆ.
ಹಾ ಬ್ರೋ.
ಇದು ಹಬ್ಬದಾಗ ಯಾವ ರೀತಿ ಕಾಂಪಿಟೇಷನ್ ಕೊಡ್ತೈತಿ ಅನ್ನೋದ್ರ ಮೇಲೆ ಪ್ರೈಸ್ ಕೊಡ್ತಾರೆ.
ಬ್ರೋ, ಇದೇ ರೀತಿ ಇದು ಈ ರೀತಿ ಸೂಕ್ಷ್ಮ ಇರುತ್ತಾ ಅಥವಾ ಹೋರಿ ಹಬ್ಬದಲ್ಲಿ ಸ್ವಲ್ಪ ಅಗ್ರೆಸಿವ್ ಆಗಿರುತ್ತಾ ಅಂತ?
ಎಲ್ಲಾ ಕಡೆ ಎಲ್ಲಾ ಕಡೆ ಹಿಂಗ ಸೂಕ್ಷ್ಮ ಇರ್ತೈತಣ್ಣ.
ಆದ್ರೆ ಬೆಟ್ರ್ ಮಾತ್ರ.
ಹಬ್ಬದ ಬಿಟ್ರೆ ಮಾತ್ರ ರ್ಯಾಶ್.
ಅಂದ್ರೆ ಬ್ರೋ, ಇದಕ್ಕೆ ಕೊಬ್ಬರಿ ಎಷ್ಟು ಕಟ್ತೀರಿ ಬ್ರೋ?
ಬಿಟ್ರೆ ಮ್ಯಾಲ ರ್ಯಾಶ್.
ಕೊಬ್ಬರಿ ಹೋರಿ ಅಲ್ಲ ಇದು, ಕೊಬ್ಬರಿ ಎಷ್ಟು ಕಟ್ತೀರಿ ನೀವು?
ಒಂದ್ ಸರ ಅಣ್ಣ, ಒಂದ್ 3 ಕೆಜಿ ಕಟ್ತಾರೆ.
ಹೆಚ್ಚು ಕಟ್ತೀರಿ, 3 ಕೆಜಿ ಕಟ್ತೀರ ಬ್ರೋ. ಈಗ ಹೋರಿ ನಿಮ್ಗ ಈಗ ಪ್ರೈಸ್ ಏನಾದ್ರು ಒಂದು ಒಳ್ಳೆ ರೇಟ್ ಬಂದ್ರೆ ನೀವೇನಾದ್ರೂ ಮಾರಾಟಕ್ಕೆ ಇಡ್ಬೋದಾ ಈ ಹೋರಿನ?
ಇಲ್ಲ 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 ಇಲ್ಲ, ಅದರದ್ದು ಒಂದು ಕಡ್ಡಿ ಬಂತಂದ್ರ ಎಲ್ಲಿ ಏನೋ ಕೊಡಂಗಿಲ್ಲ.
ಇಡಲ್ಲ. ಹಾವೇರಿ ಹೋರಿ ಹಬ್ಬ, ಈಗ ಹೋರಿ ಹಬ್ಬದ ಉಳಿವಿಗಾಗಿ ನೀವೇನಾದ್ರೂ ಒಂದು ಮಾತು ಹೇಳ್ಬೇಕಂದ್ರ ಏನ್ ಹೇಳ್ತೀರಿ?
ಈ ಹೋರಿ ಹಬ್ಬ ಅಂದ್ರ ಈಗೆಲ್ಲಾ ಬುಕ್ಕಿಂಗ್ ನ್ಯಾರ ಬಾಳ ಆಗ್ಬಿಟ್ರ.
ಹಾ ಬ್ರೋ.
ಎಲ್ಲಾ ರೊಕ್ಕದರ್ದ ನಮ್ದ ಹೋರಿ ನಮ್ದ ರೊಕ್ಕ ಅನ್ನಕತ್ತಾರ.
ಸರಿ ಬ್ರೋ.
ಎಲ್ಲಾ ಬಡವ ಹೋರಿಯಾರ ಬರೋಕ್ ಮ್ಯಾಗ ಒಂದೇದು ಎಲ್ಲಾರು ಬಡವ್ರು ಬೆಳಿಬೇಕು, ಆಮೇಲೆ ನಾವ್ ಬರ್ಬೇಕು.
ಹಾ ಬ್ರೋ.
ಕರ್ನಾಟಕ ಜನತೆ ಒಳಗ್ ಹೇಳಾಕತ್ತೀನಿ, ಬುಕ್ಕಿಂಗ್ ಮಾಡಿ ಆ ಹಬ್ಬನ ಮಾಡ್ಬೇಡ್ರಿ. ಕಮಿಟಿಯರ್ ಹತ್ರನ ಪೈಲ್ವಾನ್ರ ಪ್ರೈಸ್ ಯಾವ್ದು ಬುಕ್ಕಿಂಗ್ ಇಲ್ದಂಗ ಹಬ್ಬ ಮಾಡಿದ್ರ ರೈತರ ಹಬ್ಬ ಅನ್ಸ್ಕೊಂತತಿ. ಇಲ್ಲ ಅಂದ್ರ ಅವ್ರವ್ರ ಮನಿ ಹಬ್ಬದಂಗ.
ಹೋರಿ ಹಬ್ಬನ ಖುಷಿಯಿಂದ ಮಾಡ್ರಿ, ಲಂಚ ಇದೆಲ್ಲ ಬಿಡ್ರಿ, ಒಟ್ಟ ಒಂದು ಸಾಂಸ್ಕೃತಿಕ ಕ್ರೀಡೆನ ಬೆಳೆಸ್ರಿ, ಉಳಿಸ್ರಿ ಅಂತ ಹೇಳಕ್ ಇಷ್ಟಪಡ್ತೀನಿ.
ಖುಷಿ ನಾವು ಅವೆಲ್ಲಾ ಬಿಟ್ಟು ಚಂದಾಗ ಮಾಡಿದ್ರ ಎಲ್ಲರಿಗೆ ಬೆಳೆಸಿ.
Thank you so much bro, thank you so much ಈ ಮಾಹಿತಿ ಹೇಳಿದ್ದಕ್ಕೆ thank you. Mewari ಕುದುರೆ, ಕಾಟೆವಾಡಿ ಕುದುರೆ ಈ ಕಡೆ, ಇದು ಮೇವಾಡಿ ಕುದುರೆ ಈ ಕಡೆ. ಇದು ಮೇವಾಡಿ ಕುದುರೆ ಬ್ರೋ. ಇದು ಯಾವ್ದು ಬ್ರೋ? ಇದು ಮೇವಾಡಿ ಅಂದ್ರೆ ಕರೆ ಕುದುರೆ, ಇದು ಬಿಳಿ ಕುದುರೆ ಕಾಟೆವಾಡಿ.
ನಿಮ್ಮ ಹೆಸರು?
ನಮ್ಮ ಹೆಸರು ಖಾಲಿದ್ ಹೆಬ್ಬಳ್ಳಿ ಅಂತ.
ಕಲ್ಲೆ ಬಳಿ. ಬ್ರೋ, ಇದು ಯಾವ ಜಾತಿ ಕುದುರೆ?
ಇದು ಕಾಟೇವಾಡಿ ಸಂಜಾಬ್ ಅಂತೇಳಿ.
ಅಂದ್ರೆ ಬ್ರೋ, ಇದು ನಿಮ್ ಕಡೆ ಸ್ಪೆಷಲ್ ಇದೊಂದು ಜಾತಿ ತಳಿ ಅಂತ ಬರುತ್ತಾ ಬ್ರೋ ಇದು?
ತಳಿ ಅಂತ ಬರುತ್ತೆ.
ಬ್ರೋ, ಇದಕ್ಕೆ ಎದೆದಕ್ಕೆ ಬಳಸ್ತಾರೆ ಬ್ರೋ, ಬಳಕೆ ಆಗುವಂತ ಇದು?
ನಾವು ಅದಕ್ಕೆ ಶೌಕಿಗೆ ಬಳಸ್ತೀವಿ.
ಶೋಕಿ.
ಶೌಕಿ.
ಅದ ಚೆನ್ನಾಗಿ ಮೇಯಿಸಿ ಇದನ್ನ ಚಂದಗೆ ಈಗ ಎಕ್ಸಿಬಿಷನ್ ಅಂತ ಇಟ್ಟಾಗ ನೀವು ಇಡೋದು ಕುದುರೆ ಬ್ರೋ.
ಚೆನ್ನಾಗಿ ಮೇಯಿಸಿ ಇಡೋದು. ಹಾಂ.
ಈಗ ಒಂದ್ ದಿನಕ್ಕೆ ಖರ್ಚು ಎಷ್ಟು ಬರುತ್ತೆ ಬ್ರೋ ಇದು ಕುದುರೆಗೆ?
ಹಾಂ, ಇಲ್ಲ ಅಂದ್ರೆ 500 ರೂಪಾಯಿ ಬರ್ತೈತಿ ಒಂದು
ಖರ್ಚು ಒಂದ್ ದಿನಕ್ಕೆ ಖರ್ಚು ವೆಚ್ಚ. ಬ್ರೋ, ನೀವು ತಗೊಂಬಂದಿದ್ದ ಅಥವಾ ಮನೇಲಿ ಹುಟ್ಟಿದ ಕುದುರೆಗಳಿವು?
ನಾವು ತೊಗೊಂಬಂದಿದ್ದು.
ತಗೊಂಬಂದಿದ್ದು. ಬ್ರೋ, ನೀವು ಎಷ್ಟು ಪ್ರೈಸ್ ಕೊಟ್ಟು ತಗೊಂಬಂದಿದ್ರಿ?
ಹಾಂ, 2.5 ಲಕ್ಷ ರೂಪಾಯಿ.
ಹೌದು ಬ್ರೋ. ಬ್ರೋ, ಕಾಟೆವಾಡಿ ಕುದುರೆ ಅಂದ್ರೆ?
ಕಾಟೇವಾಡಿ ಅಂದ್ರೆ ಕಿವಿ ರೀ, ಕಿವಿ ಕಿವಿ ಕಿವಿ.
ಅದ್ ಕಿವಿ ಚೆನ್ನಾಗಿರ್ತದೆ. ಅದು ಕರೆ ಕುದುರೆ ಐತಲ್ಲ ಬ್ರೋ, ಅದು ಕಾಟೆವಾಡಿ ಕುದುರೆ.
ಹಾಂ, ಅದು ಮಾರವಾಡಿ ಕುದುರೆ.
ಅದು ಮಾರ್ವಾಡಿ ಕುದುರೆ.
ಹಾಂ, ಕಿವಿ ಎರಡು ಜೋಡಿ ಇರ್ತಾವೆ.
ಇದು ಜೋಡಿ ಇರ್ತಾವ ಬ್ರೋ. ಜೋಡಿ ಇದ್ರೆ ಅದು ಮಾರ್ವಾಡಿ ಕುದುರೆ, ಇದು ಕಾಟೆವಾಡಿ ಕುದುರೆ.
ಮಾರವಾಡಿ ಕುದುರೆ, ಕಾಟೇವಾಡಿ ಕುದುರೆ. ಹಾಂ, ಈ ಬ್ರೀಡ ಸಂಜಾ ಬಂದು
ಇದು ಏನಾದ್ರೂ ಚೆನ್ನಾಗಿ ಈಗ ಪ್ರೈಸ್ ನನಗೆ ಬೇಕು ಅಂತ ಅಂದ್ರೆ ಯಾರಿಗಾದ್ರೂ ಮಾರಾಟಕ್ಕೆ ಕೊಡ್ಬೋದಾ ಬ್ರೋ ನೀವು ಇದನ್ನ?
ಕೊಡ್ಬೋದು, ಕೊಡ್ಬೋದು,
ಕೊಡ್ಬೋದು ಬ್ರೋ. ನಿಮ್ದು ಕಾಂಟ್ಯಾಕ್ಟ್ ನಂಬರ್ ಏನಾದ್ರು ಕೊಡ್ಬೋದಾ ಬ್ರೋ?
ಕೊಡ್ಬೋದು, ಕೊಡ್ಬೋದು.
ಯಾರಾದ್ರೂ ಕಾಂಟ್ಯಾಕ್ಟ್ ಮಾಡ್ಬೇಕಂದ್ರೆ ನಿಮ್ಮ ನಂಬರ್ ಹೇಳಿ ಬ್ರೋ ಒಂದ್ಸಲ.
7411120003.
ಸರಿ bro, okay sir, thank you bro, thank you so much. ನೀವೀಗ ನೋಡ್ಬೋದು ಮುರ್ರಾ ಕೋಣ ಅಂತ. ಇದು ಮುರ್ರಾ ತಳಿಯ ಒಂದು ಕೋಣ ಇಲ್ಲಿ ನೋಡ್ತಿರೋದು ನೀವು. ನೋಡ್ರಿ ಎಷ್ಟ್ ಚೆನ್ನಾಗಿದೆ, ಎಷ್ಟ್ ಚೆನ್ನಾಗಿ ಮೀಸಿದ್ದಾರೆ. ಸೊ ಮುರ್ರಾ ತಳಿಯ ಕೋಣ ನೋಡ್ರಿ ಎಷ್ಟ್ ಚೆನ್ನಾಗಿ ಅದು ಸೇಫ್ಟಿಗೆ.